ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಹಿಮಕುಂದ ಮೃಣಾಲಾಭಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಓಂ ಶುಕ್ರದೇವಾಯ ನಮಃ. ನಮಃ ಸೂರ್ಯಾಯ ಚಂದ್ರ ಮಂಗಳಾಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿದಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಶುಕ್ರ ಗ್ರಹದ ಕರ್ಕಾಟಕ ಪ್ರವೇಶ ಎಂಬ ಒಂದು ವಿಶ್ಲೇಷಣೆಯನ್ನು ಮಾಡೋಣ. ಶುಕ್ರ ಗ್ರಹವು ಇದೇ ಜುಲೈ ಆರರ ರಾತ್ರಿ ಅಥವಾ ಜುಲೈ ಏಳರ ಬೆಳಗಿನ ಜಾವಕ್ಕೆ ಅಲ್ಲಿ ತನ್ನ ರಾಶಿ ಪರಿವರ್ತನೆ ಮಾಡುತ್ತಾ ಮಿಥುನದಿಂದ ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡಲಿದೆ. ಶುಕ್ರನ ಈ ಒಂದು ಕರ್ಕಾಟಕ ಪ್ರವೇಶಕ್ಕೆ ಬಹಳ ಮಹತ್ವ ಇರುತ್ತೆ. ಯಾಕಂದರೆ ಇಲ್ಲಿ ಸಾರ್ವತ್ರಿಕ ಫಲದಲ್ಲಿ ಈ ಕರ್ಕಾಟಕದ ಪ್ರವೇಶವು ಅಷ್ಟೊಂದು ಉತ್ತಮವಲ್ಲ. ಇಲ್ಲಿ ಆತನಿಗೆ ಬರುವಂತಹ ದೃಷ್ಟಿ ಮತ್ತು ಯುತಿಗಳ ಕಾರಣ ಶುಕ್ರನಿಂದ ಸಾರ್ವತ್ರಿಕ ಫಲದಲ್ಲಿ ಹೆಚ್ಚೇನು ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡಲಿಕ್ಕಾಗೋದಿಲ್ಲ. ಹಾಗಾಗಿ ಇದಕ್ಕೆ ಒಂದು ತನ್ನದೇ ಆದ ಮಹತ್ವ ಇರುತ್ತೆ. ಇನ್ನು ಈ ಒಂದು ಶುಕ್ರನ ಸಾರ್ವತ್ರಿಕ ಫಲದ ಬಗ್ಗೆ ಅಲ್ಲಿ ಆಗುವಂತಹ ಬೇರೆ ಬೇರೆ ರೀತಿಯ ಅಡ್ಡ ಪರಿಣಾಮಗಳು ಜಾಸ್ತಿ ಇರ್ತವೆ. ಶುಕ್ರನು ಯಾವಾಗಲೂ ಶುಭ ಗ್ರಹನೇ. ಶುಕ್ರನು ತನ್ನ ಒಂದು ವ್ಯಾಪ್ತಿಯಲ್ಲಿ ಹೆಚ್ಚಿನ ಒಂದು ರಾಶಿಗಳವರೆಗೆ, ಅಂದರೆ ತಾನು ಒಮ್ಮೆ ಗೋಚಾರದಲ್ಲಿ ಇರುವಾಗ ಸುಮಾರು ಒಂಬತ್ತು ರಾಶಿಗಳಿಗೆ ಆತನಿಂದ ಉತ್ತಮ ಫಲ ಬರುತ್ತೆ. ಹೆಚ್ಚಿನ ಕೆಲವು ಗ್ರಹಗಳು, ಉದಾಹರಣೆಗೆ ಶುಭ ಸಂಜ್ಞೆ ಇಲ್ಲದಂತಹ ಗ್ರಹಗಳು, ಉದಾಹರಣೆಗೆ ಸೂರ್ಯನು ಒಂದು ಬಾರಿ ತಾನು ಗೋಚಾರದಲ್ಲಿದ್ದಾಗ ಕೇವಲ ನಾಲ್ಕು ರಾಶಿಗಳಿಗೆ ಉತ್ತಮ ಫಲವನ್ನು ಕೊಡಬಲ್ಲ. ಮಂಗಳನು ತನ್ನ ಗೋಚಾರದಲ್ಲಿ ಕೇವಲ ಮೂರು ರಾಶಿಗಳಿಗೆ ಒಮ್ಮೆ ಉತ್ತಮ ಫಲವನ್ನು ಕೊಡಬಲ್ಲ. ಚಂದ್ರನು ಹೆಚ್ಚೆಂದರೆ ಆರು ರಾಶಿಗಳಿಗೆ ತನ್ನ ಉತ್ತಮ ಫಲವನ್ನು ಕೊಡಬಲ್ಲ. ಆದರೆ ಶುಕ್ರನು ಅತಿ ಹೆಚ್ಚು ರಾಶಿಗಳಿಗೆ ಉತ್ತಮ ಫಲವನ್ನು ಕೊಡುವಂಥ ಒಂದು ಶುಭ ಗ್ರಹ ಎಂಬ ಒಂದು ಕಲ್ಪನೆ ಇರುತ್ತೆ. ಆತನು ಗೋಚಾರದಲ್ಲಿ ಒಂಬತ್ತು ರಾಶಿಗಳಿಗೆ ಉತ್ತಮ ಫಲವನ್ನು ಕೊಡ್ತಾನೆ. ಹಾಗಾಗಿ ರಾಶಿಗಳವರು ಯಾರೂ ಭಯ ಆತಂಕ ಪಡುವಂತೇನಿಲ್ಲ. ಆದರೆ ಈ ಸಾರ್ವಜನಿಕ ಅಥವಾ ಸಾರ್ವತ್ರಿಕ ಫಲದಲ್ಲಿ ಈ ಶುಕ್ರನ ಕರ್ಕಾಟಕ ಪ್ರವೇಶವು ಜುಲೈ ಆರು ಅಥವಾ ಏಳರ ಬೆಳಗ್ಗೆ ಅಥವಾ ಆರರ ರಾತ್ರಿ ಅಥವಾ ಈ ಕ್ಯಾಲೆಂಡರ್ ಅನುಸಾರ ಏಳರ ಬೆಳಗಿನ ಜಾವಕ್ಕೆ ಆತನೊಂದು ರಾಶಿ ಪ್ರವೇಶ ಆಗುತ್ತೆ. ಜುಲೈ ಏಳರ ಒಂದು ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ ಆತನು ಬಂದು ಕರ್ಕಾಟಕ ಪ್ರವೇಶ ಮಾಡ್ತಾನೆ. ಇದು ಇಪ್ಪತ್ತಾರು ದಿನಗಳವರೆಗೆ, ಅಂದರೆ ಸುಮಾರು ಜುಲೈ ಮೂವತ್ತೊಂದರವರೆಗೂ ಆತನು ಕರ್ಕಾಟಕದಲ್ಲಿ ಇರ್ತಾನೆ. ಈ ಇಪ್ಪತ್ತಾರು ದಿನಗಳ ಅವಧಿಯಲ್ಲಿ ಸಾರ್ವತ್ರಿಕವಾಗಿ ಗಮನಿಸಿದರೆ ರಾಜಕೀಯವಾದ ಬೇರೆ ಬೇರೆ ರೀತಿಯ ಏರುಪೇರುಗಳು ಜಗತ್ತಿನಾದ್ಯಂತ ಆಗಲಿವೆ. ಅದು ಆ ದೇಶ ಈ ದೇಶ ಅಥವಾ ಒಂದು ರಾಜ್ಯಕ್ಕೆ ಸೀಮಿತ ಅಲ್ಲ, ಜಗತ್ತಿನಾದ್ಯಂತ ಈ ಗ್ರಹಗಳ ಚಲನೆ ಸಮಸ್ತ ಭೂಮಂಡಲಕ್ಕೂ ಅನ್ವಯ ಆಗುತ್ತೆ. ಹಾಗಾಗಿ ಅಲ್ಲಿ ಜಗತ್ತಿನಾದ್ಯಂತ ರಾಜಕೀಯ ತಲ್ಲಣಗಳು ಆಗುವಂಥದ್ದು, ಜೊತೆಗೆ ಸ್ತ್ರೀ ಮೂಲದ ವಾದ ವಿವಾದಗಳು ಈಗ ಹೆಚ್ಚಾಗುವಂಥದ್ದು. ಪ್ರಪಂಚದಾದ್ಯಂತ ಒಂದೇ ಒಂದು ದೇಶಕ್ಕೆ ಅಷ್ಟೇ ಅಲ್ಲ, ಪ್ರಪಂಚದ ಆದ್ಯಂತ ಸ್ತ್ರೀ ಮೂಲದವಾದ ವಿವಾದಗಳು, ಸ್ತ್ರೀ ಮೂಲವಾದ ಕಲಹಗಳು ಅಥವಾ ಸ್ತ್ರೀ ಮೂಲವಾದ ವಿವಾದ ಅಥವಾ ಕಲಹವು ಅದು ದೊಡ್ಡದಾದ ಒಂದು ಯುದ್ಧದ ವರೆಗೂ ಹೋಗುವಂಥ ಸಾಧ್ಯತೆ ನಾವು ಗಮನಿಸ್ತೇವೆ. ಅವೆಲ್ಲ ಹಿಂದೆನೂ ಇತಿಹಾಸದಲ್ಲಿ ಪುರಾಣದಲ್ಲಿ ಆಗಿವೆ, ಮುಂದೆನೂ ಈ ಒಂದು ನಮ್ಮ ಒಂದು ಕಾಲದಲ್ಲೂ ಸಹ ವರ್ತಮಾನದಲ್ಲೂ ಸಹ ಆಗ್ತಾಯಿದೆ, ಮುಂದೆನೂ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗೆ ಸ್ತ್ರೀ ಮೂಲಕವಾದಂಥ ಒಂದು ವಿವಾದವು ದೊಡ್ಡ ಮೊತ್ತದ ಒಂದು ಯುದ್ಧ ಆಗುವಂಥದ್ದು. ಇನ್ನು ರಾಜಕೀಯದವರಿಗೆ, ಸಾಮಾಜಿಕ ವ್ಯವಸ್ಥೆ ವ್ಯಕ್ತಿಗಳಿಗೆ ಅನೇಕ ರೀತಿಯ ಅಪವಾದಗಳು, ಅವಮಾನದ ಘಟನೆಗಳು ಬರುವಂಥದ್ದು, ನಿಂದನೆಗಳು ಬರುವಂಥದ್ದು. ಅದೇ ರೀತಿ ಈ ಅನೇಕ ರೀತಿಯ ವ್ಯಾಪಾರ ಒಪ್ಪಂದ ಇವೆಲ್ಲ ಕುಸಿದು ಬೀಳ್ಬೋದು, ಆರ್ಥಿಕತೆಗೆ ಕುಸಿದು ಬೀಳುತ್ತದೆ, ಆರ್ಥಿಕತೆಗೆ ಅಡ್ಡ ಪರಿಣಾಮಗಳು ಆಗುವಂಥ ಸಾಧ್ಯತೆ ಈ ಶುಕ್ರನ ಗೋಚಾರದ ಕಾಲದಲ್ಲಿ ಜೂಲೈ ಆರರಿಂದ ಅಲ್ಲಿ ಜೂಲೈ ಮೂವತ್ತೊಂದರವರೆಗಿನ ಇಪ್ಪತ್ತಾರು ದಿನಗಳ ಅವಧಿಯಲ್ಲಿ ಬರ್ಬೋದಾಗಿದೆ. ಇನ್ನು ಆತನಿಗೆ ಅಲ್ಲಿ ಶುಕ್ರನ ಒಂದು ಸ್ಥಾನಕ್ಕೆ ನೇರವಾದ ಮಂಗಳನ ನಾಲ್ಕರ ದೃಷ್ಟಿ ಇರುತ್ತೆ. ಮಂಗಳನು ಈ ವರ್ಷದ ಒಂದು ರಾಜ ಆಳುವಂಥ ಒಂದು ಶಕ್ತಿ ಆತನು ಆತನು ತನ್ನ ಸ್ವಕ್ಷೇತ್ರದಲ್ಲಿ ಇರ್ತಾನೆ. ಹಾಗಾಗಿ ಮಂಗಳನ ಒಂದು ನೇರವಾದ ನಾಲ್ಕರ ದೃಷ್ಟಿಯು ಹಲವಾರು ವ್ಯಾಪಾರಗಳಿಗೆ ಕುಸಿತ ಆಗುವಂಥದ್ದು, ಹಣಕಾಸು ಕೆಲವರಿಗೆ ನಷ್ಟ ಆಗುವಂಥದ್ದು, ಹೂಡಿಕೆದಾರರಿಗೆ ಹಲವಾರು ನಷ್ಟ ಕಷ್ಟಗಳಾಗುವಂಥದ್ದು, ಇನ್ನು ಪ್ರಾಕೃತಿಕವಾದ ವಿಕೋಪಗಳಿಗೆ ಕಾರಣ ಆಗುವಂಥದ್ದು. ಪ್ರಾಕೃತಿಕ ವಿಕೋಪ ಅಂದರೆ ಇದು ಮಳೆಗಾಲ ಆಗಿರೋ ಕಾರಣ ಅಲ್ಲಿ ಕೆಲವೊಂದು ಭಾಗದಲ್ಲಿ ಅತಿವೃಷ್ಟಿ, ಕೆಲವೊಂದು ಪ್ರದೇಶಕ್ಕೆ ಅನಾವೃಷ್ಟಿ, ಇಂಥ ಒಂದು ಏರುಪೇರುಗಳು. ಮಂಗಳನು ಆತನು ವೃಷ್ಟಿಕೃತ್ ವೃಷ್ಟಿ ಹರ್ತಾಚ ಅಂತ ಮಂಗಳನಿಗೆ ಹೇಳ್ತಾರೆ. ಆತನು ವೃಷ್ಟಿ ಕೊಡೋನವನೇ, ವೃಷ್ಟಿ ಅಪಹರಣ ಮಾಡೋನು ಅವನೇ ಅಂತ ಹೇಳ್ತಾರೆ. ಹಾಗಾಗಿ ಅಲ್ಲಿ ಆತನಿಂದಾಗಿ ಸ್ವಲ್ಪ ಈ ಅತಿವೃಷ್ಟಿ ಅನಾವೃಷ್ಟಿಗೆ ಪುಷ್ಟಿ ದೊರೆಯುವಂಥದ್ದು ಎಲ್ಲ ಇರುತ್ತೆ. ಇನ್ನು ಈ ಶುಕ್ರನ ಈ ಕಟಕ ರಾಶಿಯ ಸಂಚಾರವು ಈ ಸಾರ್ವತ್ರಿಕದಲ್ಲಿ ಹಾಗೆ ಇನ್ನು ಬೇರೆ ಬೇರೆ ರೀತಿಯ ಗ್ರಂಥದಲ್ಲಿ ಉಕ್ತ ಮಾಡಿದಾಗೆ ಈ ಕಾಲದಲ್ಲಿ ಅನೇಕ ರೀತಿಯ ನಾಶಗಳು ಆಗುವಂಥದ್ದು, ಗ್ರಾಮಗಳು ನಾಶ ಆಗುವಂಥದ್ದು, ಉದ್ಯೋಗ ನಾಶ ಆಗುವಂಥದ್ದು, ಜೊತೆಗೆ ಜನರಿಗೆ ತಮ್ಮ ದೇಶ ಅಥವಾ ತಮ್ಮ ವಾಸಸ್ಥಳ ಬಿಡುವಂತಹ ಒಂದು ಪ್ರಮೇಯ. ಅಂದರೆ ಕೆಲವರಿಗೆ ತಾತ್ಕಾಲಿಕ ಇರ್ಬೋದು. ಉದಾಹರಣೆಗೆ ಒಂದು ಪ್ರವಾಹ ಬಂದು ಇಟ್ಕೊಳ್ಳೋಣ, ಆವಾಗ ಅವರಿಗೆ ಮನೆ ಮಠ ಬಿಟ್ಟು ಓಡಬೇಕು, ಅದು ಯಾವುದೇ ಒಂದು ಅನಾಹುತಗಳು, ಅಗ್ನಿ ದುರಂತಗಳು ಆದಾಗ ತಮ್ಮ ಒಂದು ಮನೆ ಮಠವನ್ನು ಬಿಟ್ಟು ಓಡಬೇಕು, ಅಥವಾ ಭೂಕಂಪನಗಳು ಆಯಿತು ಅಂತ ಇಟ್ಕೊಳ್ಳೋಣ, ಅವೆಲ್ಲ ಆದಾಗ ಅಲ್ಲಿ ತಮ್ಮ ಒಂದು ಸ್ಥಳವನ್ನು ಬಿಡಬೇಕು, ಸ್ಥಳ ಬಿಡುಗಡೆ ಅಂತ ಬರುತ್ತೆ. ಹಾಗಾಗಿ ಸ್ಥಳವನ್ನು ಬಿಟ್ಟು ಬೇರೆ ಸ್ಥಳಗಳಿಗೆ ಹೋಗುವಂಥ ಪ್ರವೇಶ, ವಾದ ವಿವಾದಗಳು, ಕಲಹಗಳು ಹೆಚ್ಚಾಗುತ್ತೆ, ದಂಪತಿಗಳ ಮಧ್ಯೆ ಕಲಹ ಹೆಚ್ಚಾಗುವಂಥದ್ದು, ಗಂಡ ಹೆಂಡತಿಯರ ಕಲಹಗಳು ಹೆಚ್ಚಳಾಗುವಂಥದ್ದು, ಇವೆಲ್ಲವೂ ಈ ಕಟಕದ ಒಂದು ಗೋಚಾರವು ಶುಕ್ರನ ಕಟಕದ ಗೋಚಾರದಲ್ಲಿ ಸಾರ್ವತ್ರಿಕ ಫಲದಲ್ಲಿ ಈ ರಾಜಕೀಯಕ್ಕಾಗಲಿ, ಆರ್ಥಿಕಕ್ಕಾಗಲಿ, ಅಥವಾ ವ್ಯಾಪಾರಕ್ಕಾಗಲಿ, ಅಥವಾ ಇನ್ನಿತರ ಕೃಷಿ ಚಟುವಟಿಕೆಗೆ ಅಷ್ಟೊಂದು ಉತ್ತಮವಾದ ಗೋಚಾರ ಅಲ್ಲ ಇದು. ಸಾರ್ವತ್ರಿಕ ಫಲದಲ್ಲಿ ಇಲ್ಲ ಸ್ವಲ್ಪ ಏರುಪೇರುಗಳು ಬರುವಂಥ ಸಾಧ್ಯತೆ ಇರುತ್ತೆ. ಇವೆಲ್ಲವನ್ನು ಸಾರ್ವತ್ರಿಕ ಫಲದಲ್ಲಿ ಗಮನಿಸ್ತಾ ಇತ್ತು. ಇನ್ನು ಈ ಗೋಚಾರದಿಂದ ರಾಶಿಗಳ ಮೇಲೆ ಯಾವ ರೀತಿ ಒಳ್ಳೆಯದಾಗುತ್ತೆ, ಯಾವ ರಾಶಿಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು ಅನ್ನೋದನ್ನು ಗಮನಿಸೋಣ. ಮೊದಲು ಮೇಷರಾಶಿ. ಮೇಷರಾಶಿಗೆ ಈ ಶುಕ್ರನ ಗೋಚಾರವು ಸ್ವಲ್ಪ ಉತ್ತಮ ಫಲವನ್ನು ಕೊಡ್ತಾ ಇದೆ. ನಿಮ್ಮ ರಾಶಿಯಿಂದ ಚತುರ್ಥದಲ್ಲಿ ಅಂದರೆ ನಾಲ್ಕನೇ ಮನೆಯಲ್ಲಿ ಬರುವಂತಹ ಶುಕ್ರನು ನಿಮಗೆ ಅನೇಕ ರೀತಿಯ ಶುಭ ಲಾಭಗಳಿಗೆ ಕಾರಕನಾಗ್ತಾನೆ. ಅಲ್ಲಿ ಆಗಲೇ ಗುರುವಿನ ವಿಶೇಷವಾದ ಅನುಗ್ರಹ ಇರುವಂಥ ರಾಶಿ ನಿಮ್ಮದಾಗಿದೆ. ಹಾಗಾಗಿ ನಿಮಗೆ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಎಂದಿನಂತೆ ಚೆನ್ನಾಗಿ ನಡೆಯುತ್ತೆ. ನಾನಾ ಮೂಲಗಳಿಂದ ಲಾಭ ಆಗುತ್ತೆ. ವಿಶೇಷವಾಗಿ ಮೇಷರಾಶಿಯವರಿಗೆ ವಿರುದ್ಧ ಲಿಂಗದವರಿಂದ ಈಗ ಹೆಚ್ಚಿನ ಲಾಭ ಅಥವಾ ಕೆಲಸಗಳಾಗ್ಬೋದು. ಸ್ತ್ರೀಯರಿಗೆ ಪುರುಷರಿಂದ, ಪುರುಷರಿಗೆ ಸ್ತ್ರೀಯರಿಂದ, ಈ ರೀತಿ ಪರಸ್ಪರವಾದ ಒಂದು ಲಾಭ ಆದಾಯಗಳು ವಿರುದ್ಧ ಲಿಂಗದವರಿಂದ ಆಗುವಂಥದ್ದು. ಅದೇ ರೀತಿ ನಿಮ್ಮ ಮಿತ್ರರು ಈಗ ನಿಮಗೆ ಹೆಚ್ಚಿನ ಸಹಾಯಕ್ಕೆ ಬರ್ತಾರೆ, ಅಥವಾ ಮಿತ್ರರಿಂದ ನಿಮಗೆ ಬೇಕಾದ ಏನಾದರೂ ಕೆಲಸ ಕಾರ್ಯಗಳು ಈಗ ಬೇಗ ಬೇಗನೆ ಅವರು ಸಹಾಯ ಮಾಡಿ ಆಗಿಕೊಡ್ತಾರೆ. ಅದೇ ರೀತಿ ಇನ್ನು ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಎಲ್ಲ ನಾರ್ಮಲಾಗಿ ಚೆನ್ನಾಗಿರುತ್ತೆ. ಹಣಕಾಸಿನ ಕೊರತೆ ಇರುವುದಿಲ್ಲ. ಬರಬೇಕಾದ ಹಣ ಎಲ್ಲ ಚೆನ್ನಾಗಿ ಬರುವಂಥದ್ದು. ಬಂಧುಗಳ ಜೊತೆಗೆ, ಮಿತ್ರರ ಜೊತೆಗೆ ಬಾಂಧವ್ಯ ವೃದ್ಧಿಯಾಗುವಂಥದ್ದು. ದೂರ ಪ್ರಯಾಣ ಮಾಡುತ್ತಾ ಪ್ರವಾಸ ಯಾತ್ರೆ ಹೋಗುವಂಥ ಅವಕಾಶ ಶುಕ್ರನ ಅನುಗ್ರಹದಿಂದ ಬರಲಿದೆ. ಇನ್ನು ಯಾರೋ ವಿದೇಶಕ್ಕೆ ಹೋಗಬೇಕು, ವಿದೇಶದ ಏನಾದ್ರು ಪ್ರವಾಸ ಮಾಡಬೇಕು, ವಿದೇಶದಲ್ಲಿ ಉದ್ಯೋಗ ಹುಡುಕಬೇಕು ಮುಂತಾದ ಹಲವಾರು ನಿಮ್ಮ ಈ ದೀರ್ಘಕಾಲದ ಬೇಡಿಕೆಗಳಿದ್ದರೆ ವಿದೇಶಕ್ಕೆ ಸಂಬಂಧಿತ ಅವೆಲ್ಲ ಈಗ ಈಡೇರುವಂಥದ್ದು ಶುಕ್ರನ ಅನುಗ್ರಹ ಕಾಲದಲ್ಲಿ ಆಗಲಿವೆ. ಹಾಗಾಗಿ ಮೇಷರಾಶಿಯವರಿಗೆ ಈ ಶುಕ್ರನ ಕರ್ಕಾಟಕ ರಾಶಿಯ ಗೋಚಾರ ಅಂದರೆ ಜುಲೈ ಏಳರಿಂದ ಸುಮಾರು ಜುಲೈ ಮೂವತ್ತೊಂದರವರೆಗೆ ಇಪ್ಪತ್ತಾರು ದಿನಗಳು ಹೆಚ್ಚಿನ ಲಾಭವನ್ನು, ಆದಾಯವನ್ನು, ಸುಖವನ್ನು, ಶಾಂತಿಯನ್ನು, ಸೌಖ್ಯವನ್ನು ಕೊಡಲಿದೆ. ಅದಕ್ಕೆ ನಿಮ್ಮ ಬಾಂಧವ್ಯವು ಈಗ ಚೆನ್ನಾಗಿ ವೃದ್ಧಿಯಾಗತ್ತೆ. ಗಂಡ ಹೆಂಡತಿಯರ ಮಧ್ಯೆ ಅಥವಾ ನಿಮ್ಮ ಬಂಧು ಬಾಂಧವರ ಜೊತೆಗೆ ಬಾಂಧವ್ಯ ಬಹಳ ಚೆನ್ನಾಗಿ ವೃದ್ಧಿಯಾಗುವಂಥ ಶುಭ ಕಾಲ ಇದಾಗಿದೆ. ಎಲ್ಲ ಮೇಷರಾಶಿಗೆ ಶುಕ್ರನ ಗೋಚಾರ ಕಾಲವು ಶುಭದಾಯಕ ಆಗಲಿ. ಮುಂದೆ ವೃಷಭ ರಾಶಿ. ವೃಷಭ ರಾಶಿಗೆ ಈ ಕಾಲವು ಉತ್ತಮವಾದ ಫಲವನ್ನು ಕೊಡಲಿದೆ. ನಿಮ್ಮ ರಾಶಿಯಾಧಿಪತಿ ಶುಕ್ರನಾಗಿದ್ದಾನೆ. ಆತನು ತೃತೀಯಸ್ಥನಾಗಿ ನಿಮಗೆ ಹೆಚ್ಚಿನ ಒಂದು ಲಾಭವನ್ನು, ಸುಖವನ್ನು ಕೊಡುವಂಥದ್ದು. ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಜೊತೆಗೆ ಮಾಡುವಂಥ ಉದ್ಯೋಗದಲ್ಲಿ ಕೆಲವರಿಗೆ ಬಡ್ತಿ, ಪ್ರಮೋಷನ್ಗಳು ಸಿಗುವಂಥದ್ದು, ಅಥವಾ ಇನ್ನು ಕೆಲವರಿಗೆ ನಿಮ್ಮ ಒಂದು ಉನ್ನತ ಸಾಧನೆಗೆ ಬಹುಮಾನ ಅಥವಾ ಪ್ರೋತ್ಸಾಹ, ಸನ್ಮಾನಗಳು ಬರುವಂಥದ್ದು. ಇನ್ನು ಉತ್ತಮವಾದ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ. ನಿಮ್ಮ ನಿಮ್ಮ ಒಂದು ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಹೆಚ್ಚಿನ ಒಂದು ಅದನ್ನು ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಅಥವಾ ಏನಾದರೂ ಬದಲಾವಣೆ ಮಾಡಲಿಕ್ಕೆ, ಅದನ್ನು ಡೆವಲಪ್ಮೆಂಟ್ ಮಾಡಲಿಕ್ಕೆ ಎಲ್ಲ ಅವಕಾಶಗಳು ಸಿಗುವಂಥದ್ದು. ಇನ್ನು ಹೊಸದರ ಆರಂಭಕ್ಕೆ ಕೆಲವರಿಗೆ ಅವಕಾಶಗಳು ಸಿಗ್ಬೋದು, ಅಥವಾ ಕೆಲವರಿಗೆ ಉದ್ಯೋಗದಲ್ಲಿ ಬಡ್ತಿ ಅಥವಾ ಇನ್ನಿತರ ಸೌಲಭ್ಯಗಳೆಲ್ಲ ಸಿಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ವಸ್ತ್ರಾಭರಣ ಅಥವಾ ಒಳ್ಳೆಯ ಒಂದು ಕೆಲವು ಸಾಮಗ್ರಿಗಳನ್ನು, ಶೃಂಗಾರ ಸಾಮಗ್ರಿಗಳನ್ನು, ಭೋಗ ಸಾಮಗ್ರಿಗಳನ್ನು ಇತ್ಯಾದಿ ಲಕ್ಸುರಿ ಐಟಮ್ ಅಂತ ಹೇಳ್ತಾರೆ, ಅಂತನ್ನೆಲ್ಲ ಕೊಂಡುಕೊಳ್ಳುವಂಥ ಅವಕಾಶ, ವಾಹನ ಕೊಳ್ಳುವಂಥ ಅವಕಾಶ, ಈ ರೀತಿ ಹಲವಾರು ನಿಮಗೆ ಖರೀದಿ ಮಾಡುವಂಥ ಅವಕಾಶಗಳು ಬರಲಿವೆ. ಬಂಧು ಬಾಂಧವರ ಜೊತೆಗೆ ಬಾಂಧವ್ಯ ಉತ್ತಮ ಇರುತ್ತೆ. ಮನೆಯಲ್ಲಿ ಸಹ ನೆಮ್ಮದಿಯ ವಾತಾವರಣ. ಶುಕ್ರನು ನಿಮಗೆ ರಾಶಿಯಾಧಿಪತಿಯಾಗಿ ಈ ಕಟಕ ರಾಶಿಯಲ್ಲಿ ಇದ್ದರೂ ಸಹ ಆತ ನಿಮಗೆ ವಿಶೇಷವಾದ ಶುಭ ಫಲವನ್ನು ತೃತೀಯಸ್ಥನಾಗಿ ನಿಮಗೆ ಕೊಡಲಿದ್ದಾನೆ. ಎಲ್ಲ ವೃಷಭ ರಾಶಿಯವರಿಗೆ ಶುಕ್ರನ ಅನುಗ್ರಹದಿಂದ ಶುಭವಾಗಲಿ. ಮಿಥುನ ರಾಶಿ. ಮಿಥುನ ರಾಶಿಗೆ ಶುಕ್ರನ ಗೋಚಾರವು ಹೆಚ್ಚಿನ ಲಾಭವನ್ನು, ಸುಖವನ್ನು, ಜಯವನ್ನು ತಂದುಕೊಡಲಿದೆ. ನಿಮ್ಮ ರಾಶಿಯಿಂದ ಧನಸ್ಥಾನ ಅಥವಾ ಎರಡನೇ ಮನೆಯಲ್ಲಿ ಬರುವಂತಹ ಆ ಒಂದು ಶುಕ್ರನು ನಿಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಪೂರೈಸುವಂಥದ್ದು. ಜೊತೆಗೆ ಉದ್ಯೋಗರಹಿತರಿಗೆ ಉದ್ಯೋಗ, ಉದ್ಯೋಗದಲ್ಲಿರೋರಿಗೆ ಉದ್ಯೋಗದಲ್ಲಿ ಅಭಿವೃದ್ಧಿ, ನೀವು ಮಾಡುವಂತಹ ವ್ಯಾಪಾರ, ವೃತ್ತಿ, ಉದ್ಯೋಗ ಅಥವಾ ಉದ್ಯಮ ಯಾವುದೇ ಇರಲಿ ಅದರಲ್ಲಿ ಪ್ರಗತಿ ದಿನೇ ದಿನೇ ಬರುತ್ತೆ. ಈ ಜೂಲೈ ಏಳರಿಂದ ಜೂಲೈ ಮೂವತ್ತೊಂದರವರೆಗಿನ ಅವಧಿಯಲ್ಲಿ ಅನೇಕ ರೀತಿಯ ನೀವು ಭಾಗ್ಯೋದಯದ ಚಿಹ್ನೆಗಳನ್ನು ಕಾಣ್ಬೋದು. ಮಾಡುವಂಥ ಎಲ್ಲ ಪ್ರಯತ್ನಗಳಿಗೆ ಅಲ್ಲಿ ಶುಭ ಫಲಗಳು ಸಿದ್ಧಿಯಾಗಲಿವೆ. ಇನ್ನು ಮಹಿಳೆಯರು, ಗೃಹಿಣಿಯರಿಗೆ ಸಹ ಈ ಮಿಥುನ ರಾಶಿಯವರಿಗೆ ಮನೆಯಲ್ಲಿ ನೆಮ್ಮದಿ ವಾತಾವರಣ, ಬಂಧು ಬಾಂಧವರಿಂದ ನಿಮಗೆ ಎಲ್ಲ ಮೆಚ್ಚುಗೆಯ ಮಾತುಗಳು, ಜೊತೆಗೆ ನಿಮ್ಮ ದೀರ್ಘಕಾಲದ ಹಲವು ಕನಸುಗಳು ಸಹ ನನಸಾಗುವಂಥದ್ದು. ಭೂಮಿ ಕೊಳ್ಳೋದು, ಮನೆ ಕೊಳ್ಳೋದು, ವಾಹನ ಅಥವಾ ಇದ್ದಂಥ ನಿಮ್ಮ ಏನಾದರೂ ವ್ಯಾಪಾರ, ವೃತ್ತಿ ಇದನ್ನೆಲ್ಲ ಅಭಿವೃದ್ಧಿಪಡಿಸುವಂಥದ್ದು. ಈ ರೀತಿ ಅನೇಕ ದೀರ್ಘಕಾಲೀನ ಕನಸುಗಳು ನನಸಾಗಲಿವೆ. ಜನ ಬೆಂಬಲ, ಧನ ಬೆಂಬಲ, ಜೊತೆಗೆ ಈ ಸರ್ಕಾರಿ ಮೂಲ ಅಥವಾ ರಾಜಕೀಯ ಮೂಲ ಅಂತ ಆಗಬೇಕಾದ ಕೆಲಸ ಕಾರ್ಯಗಳು ಸಹ ಈ ಒಂದು ಅವಧಿಯಲ್ಲಿ ಕೈಗೂಡಲಿವೆ. ಇನ್ನು ವಿಶೇಷವಾಗಿ ಯಾರು ಯುವ ಜನಾಂಗದವರು ಯಾರಿರ್ತಾರೆ ಯುವಕರು, ಅವರಿಗೆ ಈ ಕಾಲದಲ್ಲಿ ವಿಶೇಷ ರೀತಿಯ ಅಭಿವೃದ್ಧಿ, ಅವರ ಉದ್ಯೋಗ ವಿಚಾರ ಇರ್ಬೋದು, ಮದುವೆ ಫಿಕ್ಸ್ ಆಗುವಂಥದ್ದು ಇರ್ಬೋದು, ಅಥವಾ ಈ ಪ್ರೇಮ ಪ್ರಕರಣ, ಲವ್ ಮಾಡುವಂಥದ್ದು, ಅಂಥ ವಿಚಾರಗಳು ಸಹ ಯಶಸ್ಸು ಸಿಗುವಂಥ ಸಾಧ್ಯತೆ ಈ ಕಾಲದಲ್ಲಿದೆ. ಹಾಗಾಗಿ ಅನೇಕ ಶುಭ ಲಾಭಗಳು ಮಿಥುನ ರಾಶಿಯವರಿಗೆ ಶುಕ್ರನ ಗೋಚಾರ ಕಾಲದಲ್ಲಿ ಸಿದ್ಧಿಯಾಗಲಿದೆ. ಇನ್ನು ಆಸಕ್ತಿ ಇದ್ದರೆ ಕೊನೆಗೆ ಹೇಳುವಂಥ ಶುಕ್ರನಿಗೆ ಸಂಬಂಧಿತ ಪ್ರಾರ್ಥನೆ ನೀವು ಸಹ ಮಾಡ್ಬೋದು. ಎಲ್ಲ ಮಿಥುನ ರಾಶಿಯವರಿಗೆ ಶುಕ್ರನ ಈ ಕಟಕ ಗೋಚಾರವು ಶುಭದಾಯಕ ಆಗಲಿ. ಆ ಬಳಿಕ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಗೆ ಈ ಶುಕ್ರನ ಗೋಚಾರ ಸ್ವಲ್ಪ ಮಿಶ್ರ ಫಲದಾಯಕವಾಗಿದೆ. ಈ ಬಾರಿ ಸ್ವಲ್ಪ ಮಿಶ್ರ ಫಲವನ್ನು ಕೊಡುವಂಥದ್ದಾಗಿದೆ. ನಿಮ್ಮ ಜನ್ಮರಾಶಿಗೆ ಬಂದಾಗ ಶುಕ್ರನು ಯಾವಾಗಲೂ ಕೆಟ್ಟ ಫಲವನ್ನು ಕೊಡೋದಿಲ್ಲ, ಒಳ್ಳೆಯದನ್ನೇ ಕೊಡ್ತಾನೆ. ಆದರೆ ಈ ಬಾರಿ ಆತನೊಂದು ಗೋಚಾರದಲ್ಲಿ ನಿಮಗೆ ಕೆಲವು ಮಿಶ್ರ ಫಲಗಳು ವ್ಯಕ್ತವಾಗ್ತಾ ಇರ್ತದೆ. ಅಂದರೆ ಅಲ್ಲಿ ಹಣಕಾಸು ನಿಮಗೆ ಬರುತ್ತೆ, ಹಣಕಾಸು ಇರುತ್ತೆ, ಆದರೆ ನಿಮಗೆ ಅಲ್ಲಿ ಕೆಲವು ಹಣಕಾಸಿನ ದುರುಪಯೋಗ ಮಾಡುವಂಥ ಬುದ್ಧಿ, ದುಂದು ವೆಚ್ಚ ಮಾಡುವಂಥ ಬುದ್ಧಿ, ದುಷ್ಟ ಮಿತ್ರರ ಸಹವಾಗ್ಬೋದು, ದುಷ್ಟ ಒಂದು ದುಶ್ಚಟಗಳ ಒಂದು ಸಾಹಸ ಆಗ್ಬೋದು, ಅಥವಾ ದುರ್ಬೋಧನೆಗಳಿಗಾಗಿ ನೀವು ಹಣವನ್ನು ಕಳೆದುಕೊಳ್ಳುವಂಥದ್ದು, ಇವೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಹಣಕಾಸಿನ ಬಗ್ಗೆ ಎಚ್ಚರ ಹೆಜ್ಜೆ ಬೇಕು, ಖರ್ಚು ಮಾಡುವಾಗಲೂ ಎಚ್ಚರಿಕೆ ಹೆಜ್ಜೆ ಬೇಕು. <clears throat> ಅದನ್ನು ದುರ್ವ್ಯಯ ಅಥವಾ ಅಪವ್ಯಯ ಆಗದಂತೆ, ಜೊತೆಗೆ ದುಶ್ಚಟಗಳಿಗೆ ಬಲಿ ಬೀಳದಂತೆ ಎಚ್ಚರಿಕೆ ಹೆಜ್ಜೆ ಬೇಕು. ವಿಶೇಷವಾಗಿ ಯುವಕರು, ಯುವ ಜನಾಂಗದವರು ಮತ್ತು ವಿದ್ಯಾರ್ಥಿಗಳವರು ಕಟಕ ರಾಶಿಯವರಿದ್ದರೆ ಅವರು ಈ ಕಾಲದಲ್ಲಿ ಜುಲೈ ಏಳರಿಂದ ಈ ಜುಲೈ ಮೂವತ್ತೊಂದರವರೆಗೆ ಅವಧಿಯಲ್ಲಿ ಇಂಥ ವಿಚಾರಕ್ಕೆ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ನಿಮಗೆ ತಪ್ಪು ಮಾಹಿತಿಯನ್ನು ಕೊಡೋರು ಅಥವಾ ನಿಮ್ಮನ್ನು ಒಂದು ಹಾಳು ಮಾಡಲಿಕ್ಕೆ ಕೆಲವೊಂದು ಕೆಟ್ಟ ಐಡಿಯಾಗಳನ್ನು ಕೊಡೋರು ಈಗ ಬರ್ಬೋದು. ಅದರ ಬಗ್ಗೆ ಎಚ್ಚರವನ್ನು ಗಮನಿಸಿ. ಗುರು ಬಲ ಇದೆ, ಹಣದ ಬಲ ಎಲ್ಲ ಇರುತ್ತೆ ನಿಮಗೆ. ಆ ಬಲ ಇದ್ದರೂ ಈಗ ಅದರಿಂದ ನಾವು ಒಳ್ಳೆಯದನ್ನು ಮಾಡೋದಿಲ್ಲ, ಕೆಟ್ಟದನ್ನು ಮಾಡುವಂಥ ಪ್ರೇರೇಪಣೆ ಈಗ ಆಗುತ್ತೆ. ದುಷ್ ದುಶ್ಚಟಗಳಿಗೆ, ದುರಭ್ಯಾಸಗಳಿಗೆ ಅಥವಾ ದುರುಪಯೋಗಗಳಿಗೆ ಈಗ ನೀವು ಒಳಗಾಗುವಂಥ ಸಾಧ್ಯತೆ ಶುಕ್ರನೊಂದು ಪ್ರೇರಣೆಯಿಂದ ಆಗ್ಬೋದು. ಹಾಗಾಗಿ ಕಟಕ ರಾಶಿಯವರು ಸ್ವಲ್ಪ ಮಿಶ್ರ ಫಲದ ಅನುಭವ ಇರೋ ಕಾರಣ ಈ ಕಾಲದಲ್ಲಿ ಎಚ್ಚರಿಕೆ ಹೆಜ್ಜೆ ಬೇಕು. ಇನ್ನು ಕೊನೆಗೆ ಈ ದೋಷದ ಪರಿಹಾರಾರ್ಥವಾಗಿ ಕೊನೆಗೆ ಹೇಳುವಂಥ ಪ್ರಾರ್ಥನಾ ಶ್ಲೋಕ ಇತ್ಯಾದಿಗಳನ್ನು ನೀವು ಪಠನೆ ಮಾಡ್ಬೋದು ಕರ್ಕಾಟಕ ರಾಶಿಯವರು.
ಮುಂದೆ ಸಿಂಹರಾಶಿ. ಸಿಂಹರಾಶಿಗೆ ನಿಮ್ಮ ರಾಶಿಯಿಂದ ಹನ್ನೆರಡನೇ ಸ್ಥಾನ ನಿಮ್ಮ ರಾಶಿಯಿಂದ ಲೆಕ್ಕ ಹಾಕಿದರೆ ಅಲ್ಲಿ ಕಟಕ ರಾಶಿಯು ಈ ಪ್ರದಕ್ಷಿಣಾಕಾರವಾಗಿ ಅಂದರೆ ಕ್ಲಾಕ್ ವೈಸ್ ಕುಂಡಲಿನ ಲೆಕ್ಕ ಹಾಕಿದಾಗ ಅಲ್ಲಿ ಹನ್ನೆರಡನೇ ಮತ್ತು ನಷ್ಟ ಭಾವದಲ್ಲಿ ಬರ್ತಾನೆ. ಹಾಗಾಗಿ ನಿಮಗೂ ಸ್ವಲ್ಪ ಶುಕ್ರನ ಮಿಶ್ರ ಫಲ ವ್ಯಕ್ತವಾಗುತ್ತೆ. ಸಹ ನಿಮಗೆ ಹೆಚ್ಚಿನ ಒಂದು ನಷ್ಟ ಕಷ್ಟಗಳೇನಿಲ್ಲ, ನಿಮ್ಮದೇ ಒಂದು ಸ್ವಯಂಕೃತವಾಗಿ ಅಪರಾಧದಿಂದ ನೀವು ನಷ್ಟವನ್ನು ಅನುಭವಿಸುವಂಥ ಸಾಧ್ಯತೆ ಇರುತ್ತೆ. ಅದೇ ರೀತಿ ಈ ಕಾಲದಲ್ಲಿ ನೀವು ಸಾಲ ಮಾಡಲಿಕ್ಕೆ ಹೆಚ್ಚು ಹೋಗಬಾರ್ದು. ಸಾಲ ಮಾಡಿದರೆ ಆ ಸಾಲವನ್ನು ತೀರಿಸಲಿಕ್ಕೆ ಕಷ್ಟ ಆಗುವಂಥದ್ದು, ಅಥವಾ ಸಾಲ ಮಾಡಿ ಏನಾದರೂ ಶೋಕಿ ಮಾಡಲಿಕ್ಕೆ ನೀವು ಬಂಗೆ ಮನಸ್ಸೆಲ್ಲ ಹೋಗುತ್ತೆ, ಅದನ್ನು ಸ್ವಲ್ಪ ನಿಯಂತ್ರಣ ಮಾಡ್ಕೋಬೇಕು. ಅದೇ ರೀತಿ ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಏನಾದರೂ ದೊಡ್ಡ ಮೊತ್ತದ ಹೂಡಿಕೆ ಮಾಡಲಿಕ್ಕೆ ಸ್ವಲ್ಪ ನೀವೀಗ ಅಷ್ಟೊಂದು ಮನಸ್ಸು ಮಾಡಬಾರ್ದು, ಅದನ್ನು ಸ್ವಲ್ಪ ಮುಂದೂಡೋದು ಒಳ್ಳೆಯದು. ಕೆಲವೊಬ್ಬರು ನಿಮಗೆ ಬೇರೆ ಬೇರೆ ರೀತಿಯ ಐಡಿಯಾಗಳನ್ನು ಕೊಟ್ಟು ಅದರಲ್ಲಿ ಬಂಡವಾಳ ಹೂಡಿ, ಇದರಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡಿ ಅನ್ನುವಂಥ ಐಡಿಯಾಗಳು ಬರ್ಬೋದು. ಅದರ ಮೂಲಕ ನಿಮಗೆ ಲಾಭದ ಬದಲು ನಷ್ಟ ಆಗುವಂಥದ್ದಿರುತ್ತೆ. ಹಾಗಾಗಿ ಈ ಬಗ್ಗೆ ಎಚ್ಚರಿಕೆ ಹೆಚ್ಚು ಬೇಕು ಸಿಂಹರಾಶಿಯವರಿಗೆ. ಅಲ್ಲದೆ ಕೆಲವೊಬ್ಬರಿಗೆ ಪ್ರತಿಷ್ಠೆಗಾಗಿ ಅಥವಾ ನಿಮ್ಮ ಸ್ಟೇಟಸ್ಗಾಗಿ ಅಥವಾ ಇನ್ನಿತರರು ಮಾಡಿದರೆ ನಾವು ಮಾಡಬೇಕು ಅನ್ನೋದೊಂದು ಸ್ಪರ್ಧೆ ಅಥವಾ ಜಿದ್ದಿಗೆ ಬಿದ್ದು ನೀವೇನಾದರೂ ಒಂದು ದೊಡ್ಡ ಮೊತ್ತ ಹಣವನ್ನು ಖರ್ಚು ಮಾಡುವಂಥ ಬುದ್ಧಿಯೆಲ್ಲ ಬರುತ್ತೆ. ಅದನ್ನು ಸ್ವಲ್ಪ ಈ ಕಾಲದಲ್ಲಿ ನಿಯಂತ್ರಣ ಮಾಡ್ಕೋಬೇಕು. ಅದರ ಹೊರತು ನಿಮಗೆ ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣ ಎಲ್ಲ ನಾರ್ಮಲಾಗಿರುತ್ತೆ. ಆ ನಾರ್ಮಲ್ ಇರುವಾಗಲೂ ನಿಮಗೆ ಒಂದು ಕೆಲವು ದುರ್ಬುದ್ಧಿಗಳು ಅಥವಾ ಕೆಲವೊಂದು ಅತಿರೇಕದ ಬುದ್ಧಿಗಳು ಅಥವಾ ಪ್ರದರ್ಶನ ಮಾಡುವಂಥ, ಆಡಂಬರ ಮಾಡುವಂಥ ಬುದ್ಧಿಗಳು, ಶೋ ಆಫ್ ಅಂತ ಹೇಳ್ತೀವಿ, ಅದನ್ನೆಲ್ಲ ಅದನ್ನೆಲ್ಲ ಸ್ವಲ್ಪ ನಿಯಂತ್ರಣ ಮಾಡ್ಕೊಳ್ಬೇಕು ಸಿಂಹರಾಶಿಯವರು. ಅದರ ಹೊರತು ಹೆಚ್ಚಿನ ಏನು ಏರುಪೇರು ಇರೋದಿಲ್ಲ. ಆಸಕ್ತಿ ಇದ್ದರೆ ಕೊನೆಗೆ ಹೇಳುವಂಥ ಶುಕ್ರನಿಗೆ ಸಂಬಂಧವಾದ ಪ್ರಾರ್ಥನೆ ಶ್ಲೋಕಗಳನ್ನು ನೀವು ಸಹ ಅನುಸಾರ ಮಾಡ್ಬೋದು ಸಿಂಹರಾಶಿಯವರು. ಮುಂದೆ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಈ ಒಂದು ಗೋಚಾರವು ಹೆಚ್ಚಿನ ಲಾಭದಾಯಕವಾಗಿದೆ. ಹನ್ನೆರಡು ರಾಶಿಗಳಲ್ಲಿ ಹೆಚ್ಚಿನ ಲಾಭ ಪಡೆಯುವಂಥ ರಾಶಿ ಕನ್ಯಾ ರಾಶಿಯವರಾಗಿರುತ್ತೆ. ನಿಮಗೆ ಲಾಭ ಸ್ಥಾನದಲ್ಲಿ ಈಗ ಶುಕ್ರನು ಬರ್ತಿದ್ದಾನೆ. ಸಾರ್ವತ್ರಿಕವಾಗಿ ಶುಕ್ರನ ಗೋಚಾರ ಫಲ ಅಷ್ಟು ಉತ್ತಮ ಇಲ್ಲ ಎಂದರೂ ನಿಮಗೆ ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ಕನ್ಯಾ ರಾಶಿಗೆ ಈ ಬಹಳಷ್ಟು ಉತ್ತಮ ಫಲ ಇದೆ. ಅನೇಕ ರೀತಿಯ ಇಷ್ಟಾರ್ಥ ಸಿದ್ಧಿಯಾಗುತ್ತೆ, ಲಾಭ ವೃದ್ಧಿ ಆಗುತ್ತೆ, ಅಂದುಕೊಂಡ ಕೆಲಸ ಕಾರ್ಯಗಳಾಗುತ್ತೆ. ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಉತ್ತಮವಾದ ಇನ್ವೆಸ್ಟರ್ಗಳು ಸಿಗೋದು, ಪಾರ್ಟ್ನರ್ಗಳು ಸಿಗ್ತಾರೆ. ಮಾಡುವಂಥ ನೀವು ಉದ್ಯೋಗದಲ್ಲಿ ಹೆಚ್ಚಿನ ನಮಗೆ ಬಡ್ತಿ ಬರುವಂಥದ್ದು, ಯಾರಿಗೆ ವಸ್ತ್ರಾಭರಣ ಕೊಳ್ಳುವಂಥ ಯೋಗ ಬರ್ಬೋದು, ಅಥವಾ ಶುಭ ಸಮಾರಂಭಗಳಿಗೆ ನೀವು ಸಿದ್ಧತೆ ಮಾಡುವಂಥ ಯೋಗಗಳು ಬರ್ಬೋದು. ದೀರ್ಘಕಾಲದಿಂದ ನಿಮಗೆ ದೊಡ್ಡ ಮೊತ್ತದ ಹಣ ಬರಬೇಕಾಗಿದ್ದು ಹಣ ಎಲ್ಲ ಈಗ ಬರುವಂಥದ್ದು. ಇನ್ನು ಹಿಂದೆ ನೀವು ಆಸೆ ಬಿಟ್ಟಂತಹ, ಹಿಂದೆ ನೀವು ಯಾವುದೇ ಅದೇ ವಿಚಾರಕ್ಕೆ ಪ್ರಯತ್ನ ಮಾಡಿ ಆಸೆ ಬಿಟ್ಟಂತಹ ಒಂದು ವಿಚಾರವು ಈಗ ಅದು ತಾನಾಗಿಯೇ ನಿಮ್ಮ ಹತ್ತಿರ ಬರುವಂಥದ್ದು. ಅವಕಾಶಗಳು, ಅದೃಷ್ಟಗಳು ನಿಮ್ಮನ್ನು ಹುಡುಕಿಕೊಂಡು ಬರಲಿವೆ. ಉದ್ಯೋಗ ರಹಿತರಿಗೆ ಉದ್ಯೋಗ ಸಿಗುತ್ತೆ, ಉದ್ಯೋಗದಲ್ಲಿದ್ದವರಿಗೆ ಉದ್ಯೋಗದಲ್ಲಿ ಬಡ್ತಿ ಸಿಗುವಂಥದ್ದು. ಇನ್ನು ಹಿರಿಯರ ಮತ್ತು ನಿಮ್ಮ ಒಂದು ಕೌಟುಂಬಿಕ ಹಿರಿಯರ ಆಶೀರ್ವಾದದಿಂದ ಪಿತ್ರಾರ್ಜಿತವಾಗಿ ಸಿಗಬೇಕಾದ ಸ್ವತ್ತು ಅಥವಾ ಹಣದ ಮೊತ್ತ ಎಲ್ಲ ಸಿಗುವಂಥದ್ದಾಗಲಿ, ಕೌಟುಂಬಿಕ ವಿವಾದಗಳಿದ್ರೆ ಬಗೆಹರಿಯುವಂಥದ್ದು. ದಂಪತಿಗಳು ಅಂದರೆ ಗಂಡ ಹೆಂಡತಿರ ಮಧ್ಯೆ ಇದ್ದ ಒಂದು ವಿವಾದಗಳಿಗೆ ಬಗೆಹರಿದು ಉತ್ತಮವಾದ ದಾಂಪತ್ಯ ಮೂಡುವಂಥದ್ದು. ವಿವಾಹ ಅಪೇಕ್ಷಿತರಿಗೆ ವಿವಾಹದ ಒಂದು ಫಿಕ್ಸ್ ಆಗುವಂಥದ್ದು. ಈ ರೀತಿ ಶುಕ್ರನು ನಿಮಗೆ ಹಣವನ್ನು, ನೆಮ್ಮದಿಯನ್ನು, ಶಾಂತಿಯನ್ನು, ಸುಖವನ್ನು ಎಲ್ಲ ಕೊಡಲಿದ್ದಾನೆ. ಜೊತೆಗೆ ಅಂದುಕೊಂಡ ಹಲವಾರು ನಿಮ್ಮ ಹಣದ ಸಂಬಂಧದ ಸಮಸ್ಯೆಗಳು ಈಗ ನಿವಾರಣೆ ಆಗಲಿವೆ, ಸಾಲವು ನಿವಾರಣೆ ಆಗ್ಬೋದು. ಜೊತೆಗೆ ಇದ್ದಂಥ ಹಣಕಾಸಿನ ಬಾಧ್ಯತೆಗಳು, ಲಯಬಿಲಿಟಿಗಳು ಸ್ವಲ್ಪ ಕಡಿಮೆ ಆಗ್ಬೋದು. ಈ ರೀತಿ ಅನೇಕ ಶುಭ ಫಲಗಳು ಕನ್ಯಾ ರಾಶಿಯವರಿಗೆ ಅಪರೂಪಕ್ಕೆ ಬರ್ತಾಯಿದೆ. ಲಾಭ ಸ್ಥಾನದಲ್ಲಿ ಬರುವಂಥ ಶುಕ್ರನು ನಿಮಗೆ ಲಾಭವನ್ನು, ಕೀರ್ತಿಯನ್ನು, ಯಶವನ್ನು ತಂದುಕೊಡಲಿದ್ದಾನೆ. ಆಸಕ್ತಿ ಇದ್ದರೆ ಕೊನೆಗೆ ಹೇಳುವಂಥ ಶುಕ್ರನಿಗೆ ಸಂಬಂಧಪಟ್ಟ ಪ್ರಾರ್ಥನಾ ಶ್ಲೋಕ ನೀವು ಸಹ ಪಠನೆ ಮಾಡುವುದು ಕನ್ಯಾ ರಾಶಿಯವರಿಗೆ ಶುಕ್ರನ ಗೋಚಾರವು ಶುಭದಾಯಕ ಆಗಲಿ.
ಆ ಬಳಿಕ ತುಲಾರಾಶಿ. ತುಲಾರಾಶಿಗೆ ಶುಕ್ರನ ಗೋಚಾರ ಅನೇಕ ಒಂದು ಉತ್ತಮ ಫಲವನ್ನು ಕೊಡುವಂಥ ನಿರೀಕ್ಷೆ ಇಲ್ಲ. ನಿಮ್ಮ ರಾಶಿಯಿಂದ ದಶಮ ಅಥವಾ ಕರ್ಮಸ್ಥಾನಸ್ಥವಾಗಿ ಶುಕ್ರನು ವಿರುದ್ಧ ಫಲವನ್ನು ಕೊಡ್ತಾನೆ. ಶುಕ್ರನು ಹತ್ತು ಆರು ಏಳು ಈ ಮೂರು ಭಾಗ ಗೋಚಾರದಲ್ಲಿ ಯಾರಿಗೆ ಬರ್ತಾನೋ ಅಂಥವರಿಗೆ ಹೆಚ್ಚಿನ ಉತ್ತಮ ಫಲ ನಿರೀಕ್ಷೆ ಮಾಡುವಂತಿಲ್ಲ. ಇಲ್ಲಿ ನಿಮಗೆ ಶುಕ್ರನಿಂದಾಗಿ ಸ್ವಲ್ಪ ಹಣಕಾಸಿನ ನಷ್ಟ ಕಷ್ಟಗಳಾಗುವಂಥದ್ದು, ವಾದ ವಿವಾದಗಳಾಗುವಂಥದ್ದು, ಸರ್ಕಾರಿ ಕೆಲಸ ಕೋರ್ಟ್ ಕಚೇರಿ ಕೆಲಸ ಹಿನ್ನಡೆ ಆಗ್ಬೋದು, ಅಥವಾ ನೀವು ಮಾಡುವಂಥ ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಅಪವಾದಗಳು ಬರುವಂಥದ್ದು, ಸ್ತ್ರೀ ಮೂಲದ ಒಂದು ಅಪವಾದಗಳು ಪುರುಷರಿಗೆ ಬರ್ಬೋದು, ಪುರುಷರ ಮೂಲದ ಅಪವಾದ ಸ್ತ್ರೀಯರಿಗೆ ಬರ್ಬೋದು, ಹಣಕಾಸಿನ ನಷ್ಟಗಳು ನಿಮಗೆ ಆಕಸ್ಮಿಕ ನಷ್ಟಗಳಾಗುವಂಥದ್ದು, ಅಥವಾ ಕೆಲವರು ನಿಮಗೆ ನಂಬಿಸಿ ಮೋಸ ಮಾಡುವಂಥದ್ದು ಇರುತ್ತೆ. ಆರೋಗ್ಯದಲ್ಲಿ ಸಹ ಸ್ವಲ್ಪ ಏರುಪೇರು ಬರುವಂಥದ್ದು, ಮನಸ್ಸಿನಲ್ಲಿ ಸ್ವಲ್ಪ ಹತಾಶೆ ನಿರಾಶೆಗಳು ಮೂಡುವಂಥದ್ದು. ಇನ್ನು ಯಾವುದಾದ್ರೂ ಸರ್ಕಾರಿ ಮೂಲ ಕೋರ್ಟ್ ಮೂಲ ಕಚೇರಿ ಮೂಲದ ನಿಮಗೆ ದಂಡನೆಗಳು ಪೆನಾಲ್ಟಿಗಳೆಲ್ಲ ಬೀರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ತುಲಾರಾಶಿಯವರು ನಿಮ್ಮ ರಾಶಿಯಾಧಿಪತಿ ಶುಕ್ರನೇ ಆಗಿದ್ದಾನೆ, ಆದರೆ ಈ ಬಾರಿ ಆತನು ನಿಮ್ಮ ಮೇಲೆ ಅಷ್ಟೊಂದು ಕರುಣೆ ತೋರೋದಿಲ್ಲ. ಈ ಬಾರಿ ಆತನ ಕಟಕದ ಗೋಚಾರದಲ್ಲಿ ನಿಮಗೆ ಹಲವಾರು ಸವಾಲುಗಳಿವೆ, ಆತಂಕ ಇದೆ, ಭಯ ಇದೆ, ಕಷ್ಟ ಇದೆ, ನಷ್ಟ ಇದೆ, ವಾದ ವಿವಾದಗಳು ಬರಲಿವೆ. ಹಾಗಾಗಿ ಈ ವಿಚಾರದಲ್ಲಿ ನೀವು ಈ ಈ ಶುಕ್ರನ ಕಟಕ ರಾಶಿಯ ಗೋಚಾರ ಕಾಲದಲ್ಲಿ ಅಂದರೆ ಜುಲೈ ಏಳರಿಂದ ಜುಲೈ ಮೂವತ್ತೊಂದರವರೆಗೆ ಅವಧಿಯಲ್ಲಿ ಇಂಥ ವಿಚಾರಕ್ಕೆ ಎಚ್ಚರಿಕೆ ಬೇಕು. ಹಣಕಾಸಿನ ಬಗ್ಗೆ ತುಂಬ ತುಂಬ ಜಾಗ್ರತೆ ಬೇಕು. ಜೊತೆಗೆ ನಿಮ್ಮ ಒಡವೆ ವಸ್ತು ಇತ್ಯಾದಿಗಳ ಬಗ್ಗೆ ಸಹ ತುಂಬ ಕೇರ್ ತಗೋಬೇಕು. ಅವೆಲ್ಲವೂ ನಷ್ಟ ಆಗ್ಬೋದು, ಕಳ್ಳತನ ಆಗ್ಬೋದು ಅಥವಾ ಕಳೆದು ಹೋಗ್ಬೋದು. ಈ ಬಗ್ಗೆ ಎಚ್ಚರಿಕೆ ಗಮನಿಸಿ. ಇನ್ನು ಹೊಟ್ಟೆಗೆ ಸಂಬಂಧಿತವಾದ ಅನಾರೋಗ್ಯಗಳು ಹೆಚ್ಚಾಗುವಂಥದ್ದು, ಅಸಿಡಿಟಿ, ಹೈಪರ್ ಅಸಿಡಿಟಿ ಹೆಚ್ಚಾಗಿ ಅಲ್ಲಿ ನಿಮಗೆ ಅದಕ್ಕೆ ಹೊಟ್ಟೆಗೆ ಸಂಬಂಧವಾದ ತೊಂದರೆಗೆ ನೀವು ಟ್ರೀಟ್ಮೆಂಟನ್ನು ತೆಗೆದುಕೊಳ್ಳುವಂಥ ಬರ ಕಾರಣ ಬರುತ್ತೆ. ಮನಸ್ಸಿನಲ್ಲಿ ಆತಂಕ, ಭಯ ಈಗ ಹೆಚ್ಚಳ ಆಗುತ್ತೆ. ಹಾಗಾಗಿ ತುಲಾರಾಶಿಯವರಿಗೆ ಕೊನೆಗೆ ಹೇಳುವಂಥ ಶುಕ್ರನಿಗೆ ಸಂಬಂಧಿತ ಪರಿಹಾರ ಪ್ರಾರ್ಥನೆ ಎಂಬ ಒಂದು ಅವಶ್ಯಕತೆ ಇರುತ್ತೆ. ತುಲಾರಾಶಿಯವರು ಈ ಕಾಲದ ಸ್ವಲ್ಪ ಎಚ್ಚರಿಕೆ ಹೆಜ್ಜೆಯಾಗಿ ಇರಬೇಕಾಗತ್ತೆ. ಮುಂದೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ನಿಮ್ಮ ರಾಶಿಯಿಂದ ಭಾಗ್ಯಸ್ಥಾನ, ಭಾಗ್ಯಸ್ಥಾನದಲ್ಲಿ ಅಂದರೆ ಒಂಬತ್ತನೇ ಮನೆಯಲ್ಲಿ ವಿಶೇಷವಾಗಿ ಅಲ್ಲಿ ಶುಕ್ರನು ಲಾಭವನ್ನು, ಕೀರ್ತಿಯನ್ನು, ಯಶವನ್ನು ತಂದು ಕೊಡ್ತಾನೆ. ಅಂದುಕೊಂಡ ಕೆಲಸ ಕಾರ್ಯಗಳು ಆಗಲಿವೆ. ಹಣಕಾಸಿಗೆ ಯಾವುದು ಕೊರತೆ ಇರುವುದಿಲ್ಲ. ಬರಬೇಕಾದ ಹಣ ಬರುತ್ತೆ. ಅಥವಾ ನಿಮ್ಮ ಮಾಡುವಂಥ ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ನಿರಂತರವಾದ ಹಣದ ಒಂದು ಪೂರೈಕೆ ಚೆನ್ನಾಗಿ ಆಗ್ತಾ ಇರುತ್ತೆ. ಇನ್ನು ವಿಶೇಷವಾಗಿ ವಿರುದ್ಧ ಲಿಂಗದವರಿಂದ ನಮಗೆ ಕೆಲವು ಲಾಭ ಆದಾಯಗಳಾಗುವಂಥದ್ದು, ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಪ್ರಗತಿ ಆಗುವಂಥದ್ದು, ಮಹಿಳೆಯರಿಗೆ ವಸ್ತ್ರಾಭರಣ ಅಥವಾ ಬ ಶೃಂಗಾರ ಸಾಮಗ್ರಿ ಇತ್ಯಾದಿ ಕೊಳ್ಳುವಂಥ ಅವಕಾಶ, ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ನಿಮಗೆ ಒಂದು ಜನರಿಂದ ಪ್ರಶಂಸೆ ಹೊಗಳಿಕೆ ಮಾತುಗಳು ಬರ್ತವೆ. ಇನ್ನು ಕೆಲವರಿಗೆ ಸನ್ಮಾನ ಅಥವಾ ಇನ್ನಿತರ ಬಹುಮಾನ ಇತ್ಯಾದಿಗಳು ಬರುವಂಥದ್ದು. ವಿದ್ಯಾರ್ಥಿಗಳು, ಯುವಕರು ಇವಾಗ ಸಾಧನೆಗೆ ಪ್ರತಿಫಲ ಇದೆ. ಪ್ರೇಮಿಗಳಿದ್ರೆ, ಲವ್ ಲವರ್ಸ್ ಇದ್ದರೆ ಅಂಥ ಒಂದು ಪ್ರೇಮಿಗಳಿಗೆ ವೃಶ್ಚಿಕ ರಾಶಿಗೆ ಪ್ರೇಮ ಪ್ರಕರಣದಲ್ಲಿ ಸಾಫಲ್ಯತೆ ಆಗುವಂಥದ್ದು. ಈ ರೀತಿ ಅನೇಕ ಶುಭ ಫಲಗಳನ್ನು ಶುಕ್ರನ ಒಂದು ಅನುಗ್ರಹದಿಂದ ಈ ವೃಶ್ಚಿಕ ರಾಶಿಯವರು ಜುಲೈ ಏಳರಿಂದ ಜುಲೈ ಮೂವತ್ತೊಂದರ ನಿರೀಕ್ಷೆ ಮಾಡ್ಬೋದು. ಆಸಕ್ತಿ ಇದ್ದರೆ ಕೊನೆಗಳುವಂಥ ಶುಕ್ರನ ಸಂಬಂಧ ಪ್ರಾರ್ಥನೆಗಳನ್ನು ನೀವು ಸಹ ಮಾಡ್ಬೋದಾಗಿದೆ. ಮುಂದೆ ಧನುಸ್ಸು ರಾಶಿ. ಧನುಸ್ಸು ರಾಶಿಗೆ ನಿಮ್ಮ ರಾಶಿಯಿಂದ ಅಷ್ಟಮದ ಚಲನೆ. ಅಷ್ಟಮದಲ್ಲಿ ಶುಭ ಕೊಡುವಂತಹ ಎರಡು ರಾಶಿಗಳಲ್ಲಿ ಶುಕ್ರನು ಒಬ್ಬನಾಗಿದ್ದಾನೆ. ಬುಧ ಮತ್ತು ಶುಕ್ರರು ಅಷ್ಟಮದಲ್ಲಿದ್ದರೂ ಉತ್ತಮ ಫಲವನ್ನು ಕೊಡ್ತಾರೆ. ಇನ್ನು ಯಾವುದೇ ಗ್ರಹಗಳು ಎಂಟರ ಮನೆಯಲ್ಲಿ ಅಥವಾ ಅಷ್ಟಮದಲ್ಲಿ ಉತ್ತಮ ಫಲವನ್ನು ಕೊಡೋದಿಲ್ಲ, ವಿರುದ್ಧ ಫಲವನ್ನು ಕೊಡ್ತಾರೆ. ಹಾಗಾಗಿ ಇಲ್ಲಿ ನೀವು ಶುಕ್ರನಿಂದ ಈ ಬಾರಿ ಉತ್ತಮ ಫಲವನ್ನು ನಿರೀಕ್ಷೆ ಮಾಡ್ಬೋದು. ಇದ್ದಂಥ ನಿಮ್ಮ ಹಣಕಾಸು ವೃದ್ಧಿ ಆಗುತ್ತೆ, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುತ್ತೆ, ಇಷ್ಟಾರ್ಥ ಸಿದ್ಧಿ ಆಗುತ್ತೆ, ದಾಂಪತ್ಯದಲ್ಲಿ ನಿಮ್ಮ ಬಾಂಧವ್ಯ ಚೆನ್ನಾಗಿ ಬೆಸೆಯುತ್ತೆ. ಹಿಂದೆ ಇದ್ದಂಥ ದಂಪತಿಗಳ ಕಲಹ ಈಗ ನಿವಾರಣೆಗೆ ಉತ್ತಮವಾದ ಬಾಂಧವ್ಯ ಬರುವಂಥದ್ದು, ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ವಸ್ತ್ರ ಆಭರಣ ಅಥವಾ ಶೃಂಗಾರ ಸಾಮಗ್ರಿಗಳನ್ನು ಕೊಡುವಂಥ ಅವಕಾಶ, ಅನೇಕ ರೀತಿಯ ಲಾಭಗಳು, ನಾನಾ ಮೂಲಗಳಿಂದ ಲಾಭಗಳು ಈಗ ಕಂಡುಬರಲಿವೆ ಧನುರಾಶಿಯವರಿಗೆ. ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಅಥವಾ ಇನ್ನಿತರ ಯಾವುದೇ ವರ್ಗದವರಿಗೆ ಸಹ ಶುಕ್ರನ ಗೋಚಾರವು ಅನೇಕ ರೀತಿಯ ಶುಭವನ್ನು ಕೊಡಲಿವೆ ಧನುರಾಶಿಯವರಿಗೆ. ಇದನ್ನು ಸದುಪಯೋಗ ಪಡಿಸಿಕೊಳ್ಳಿ. ಆಸಕ್ತಿ ಇದ್ದರೆ ಕೊನೆಗೆ ಹೇಳುವಂಥ ಶುಕ್ರನಿಗೆ ಸಂಬಂಧಿತ ಶ್ಲೋಕ ಪ್ರಾರ್ಥನೆ ನೀವು ಹೇಳ್ಬೋದಾಗಿದೆ. ಮುಂದೆ ಮಕರ ರಾಶಿ. ಮಕರ ರಾಶಿಗೆ ಈ ಕಾಲದಲ್ಲಿ ಏಳರ ಚಲನೆ ನಿಮ್ಮ ರಾಶಿಯಿಂದ ಸಪ್ತಮದಲ್ಲಿ ಅಥವಾ ಏಳರ ಸ್ಥಾನದಲ್ಲಿ ಬರುವಂಥ ಶುಕ್ರನು ಈಗ ವಿರುದ್ಧ ಫಲವನ್ನು ಕೊಡ್ತಾನೆ. ಮೊದಲೇ ಆ ಶುಕ್ರನ ಕಟಕ ಗೋಚಾರವು ಮಿಶ್ರ ಫಲದಾಯಕವಿದೆ. ಅದರಲ್ಲೂ ನಿಮ್ಮ ರಾಶಿಗೆ ಇನ್ನಷ್ಟು ಸಮ್ಮಿಶ್ರ ಫಲ ಅಥವಾ ಸ್ವಲ್ಪ ಕೆಲವೊಂದು ಕೆಟ್ಟ ಫಲಗಳು ಬರ್ಬೋದಾಗಿದೆ. ವಿಶೇಷವಾಗಿ ದಂಪತಿಯಲ್ಲಿ ಕಲಹ ಬರ್ಬೋದು, ದಾಂಪತ್ಯದಲ್ಲಿ ಕಲಹ ಬರುವಂಥದ್ದು, ಗಂಡ ಹೆಂಡತಿಯ ಮಧ್ಯೆ ಭಿನ್ನಾಭಿಪ್ರಾಯ, ಗಂಡ ಹೆಂಡತಿಯ ಮಧ್ಯೆ ಕೆಲವು ಅನುಮಾನದ ಭೂತ, ಸಂಶಯದ ಭೂತಗಳೆಲ್ಲ ಕಾಡುವಂಥದ್ದು, ಆಕಸ್ಮಿಕವಾಗಿ ಹಣಕಾಸು ನಷ್ಟ ಆಗುವಂಥದ್ದು, ಲಾಭದ ಬದಲು ನಷ್ಟ ಆಗುವಂಥದ್ದು, ನಿಮ್ಮದೇ ಸ್ವಯಂಕೃತ ಅಪರಾಧದಿಂದ ನೀವು ಹಣವನ್ನು ಕಳೆದುಕೊಳ್ಳುವಂಥದ್ದು, ಮನಸ್ಸಲ್ಲೇ ಚಿಂತೆ ಆತಂಕ ಹೆಚ್ಚಾಗುತ್ತೆ, ಭಯ ಹೆಚ್ಚಾಗುತ್ತೆ. ಅಲ್ಲದೆ ಸ್ತ್ರೀಯರಿಗೆ ಪುರುಷರಿಂದ, ಪುರುಷರಿಗೆ ಸ್ತ್ರೀಯರಿಂದ ನಾನಾ ರೀತಿಯ ಅಪವಾದಗಳು ಅಥವಾ ಅನೈತಿಕ ಸಂಬಂಧಗಳ ಆರೋಪಗಳೆಲ್ಲ ಬರುವಂಥ ಸಾಧ್ಯತೆ ಇರುತ್ತೆ. ಅಥವಾ ಕೆಲವರಿಗೆ ನಿಮ್ಮ ಮೇಲೆ ಕೇಸುಗಳು, ದಾಖಲೆಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಮಕರ ರಾಶಿಯವರು ಈ ಕಾಲದಲ್ಲಿ ವಿರುದ್ಧ ಲಿಂಗದವರ ಜೊತೆಗೆ ತುಂಬ ಒಂದು ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಜೊತೆಗೆ ನಿಮ್ಮ ಒಂದು ದಾಂಪತ್ಯದ ಬಾಂಧವ್ಯನ ಚೆನ್ನಾಗಿ ಇಟ್ಕೊಳ್ಬೇಕು. ಹಣಕಾಸಿನ ವಿಚಾರ ಸ್ವಲ್ಪ ಆಕಸ್ಮಿಕ ನಷ್ಟ ನಷ್ಟ ಆಗುವಂಥದ್ದು, ಜೊತೆಗೆ ಮನಸ್ಸಲ್ಲಿ ಚಿಂತೆಗಳು ಹೆಚ್ಚಳ ಆಗುವಂಥದ್ದು, ವ್ಯಾಪಾರ ಉದ್ಯೋಗದಲ್ಲಿ ಹಿನ್ನಡೆ ಆಗುವಂಥದ್ದು. ಹಾಗಾಗಿ ಮಕರ ರಾಶಿಯ ಎಲ್ಲ ವರ್ಗದವರು ಈ ಕಾಲದಲ್ಲಿ ಶುಕ್ರನ ವಿಚಾರವು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ. ವಿಶೇಷವಾಗಿ ವ್ಯಾಪಾರ, ಉದ್ಯೋಗ ಮತ್ತು ಹಣಕಾಸಿನ ವಿಚಾರ, ಜೊತೆಗೆ ವಿರುದ್ಧ ಲಿಂಗದವರ ಬಾಂಧವ್ಯದ ವಿಚಾರ ತುಂಬ ಎಚ್ಚರಿಕೆ ಹೆಜ್ಜೆ ಬೇಕಾಗತ್ತೆ. ಕೊನೆಗೆ ಹೇಳುವಂಥ ಪ್ರಾರ್ಥನಾ ಮಾರ್ಗದ, ಪರಿಹಾರದ ಮಾರ್ಗದ ಅವಶ್ಯಕತೆ ಮಕರ ರಾಶಿಯವರಿಗೆ ಖಂಡಿತ ಇರುತ್ತೆ. ಶುಕ್ರನ ಗೋಚಾರ ನಿಮಗೆ ಅಷ್ಟೇನು ಉತ್ತಮ ಫಲವನ್ನು ಈಗ ಕೊಡ್ತಾ ಇಲ್ಲ. ಮುಂದೆ ಕುಂಭರಾಶಿ. ಕುಂಭರಾಶಿಗೆ ಸಹ ಈ ಶುಕ್ರನ ಗೋಚಾರದ ಸ್ವಲ್ಪ ವಿರುದ್ಧ ಫಲ ಕಂಡು ಬಂದಿದೆ. ನಿಮ್ಮ ರಾಶಿಯಿಂದ ಆರನೇ ಸ್ಥಾನ, ಆಗಲೇ ಹೇಳಿದಂತೆ ಆರು, ಏಳು ಮತ್ತು ಹತ್ತರ ಸ್ಥಾನವು ಶುಕ್ರನು ಸ್ವಲ್ಪ ಕೆಟ್ಟ ಫಲವನ್ನು ಕೊಡ್ಬೋದು ಅಥವಾ ವಿರುದ್ಧ ಫಲವನ್ನು ಕೊಡ್ಬೋದಾಗಿದೆ. ಹಾಗಾಗಿ ನಿಮ್ಮ ಕುಂಭರಾಶಿಗೆ ಈ ಕಾಲದಲ್ಲಿ ಶುಕ್ರನ ವೈರುಧ್ಯಗಳು ಈಗ ಅನುಭವಕ್ಕೆ ಬರ್ಬೋದು. ಆಗಲೇ ಸಾಡೆ ಸಾತಿಯ ಒಂದು ಭೀಕರ ಪರಿಣಾಮದಲ್ಲಿ ಇರುವಂತಹ ಈ ಕುಂಭರಾಶಿಯವರಿಗೆ ಶುಕ್ರನು ಸಹ ಈ ಬಾರಿ ನಿಮಗೆ ವಿರುದ್ಧ ಫಲವನ್ನು ಕೊಡಲಿದ್ದಾನೆ. ಅಲ್ಲಿ ಆತ ನಿಮಗೆ ಶತ್ರುಗಳ ಒಂದು ವೃದ್ಧಿ ಮಾಡ್ಬೋದು, ಶತ್ರುಗಳ ಕಾಟ, ಕಲಹಗಳಾಗುವಂಥದ್ದು, ಮನೆಯಲ್ಲಿ ಚಿಂತೆಗಳು ಹೆಚ್ಚಳಾಗುವಂಥದ್ದು, ವಾಗ್ವಾದಗಳಾಗುವಂಥದ್ದು, ಅಥವಾ ಮಿತ್ರರೇ ಈಗ ಶತ್ರುಗಳಾಗಿ ಪರಿವರ್ತನೆ ಆಗುವಂಥದ್ದು, ನಿಮ್ಮ ಸ್ವಜನರೇ ಅಂದರೆ ಮನೆಯ ಸದಸ್ಯರೇ ನಿಮಗೆ ವಿರುದ್ಧವಾಗಿ ಮಾತಾಡೋದು, ಗಂಡನಿಗೆ ಹೆಂಡತಿ ಅಥವಾ ತಂದೆಗೆ ಮಕ್ಕಳು, ಈ ರೀತಿ ವಿರುದ್ಧವಾದ ಮಾತನಾಡೋದು, ಅಪ ಅಪಮಾನಗಳನ್ನು ಮಾಡುವಂಥದ್ದು, ಜೊತೆಗೆ ಭಿನ್ನಾಭಿಪ್ರಾಯಗಳು ಹೆಚ್ಚಳ ಆಗುವಂಥದ್ದು, ಜೊತೆಗೆ ನಿಮ್ಮಲ್ಲಿದ್ದಂಥ ಹಣವನ್ನು ಯಾರೋ ಸುಳ್ಳು ಕಾರಣ ಹೇಳಿ ಅದನ್ನು ಈಗ ಅದನ್ನು ಖರ್ಚು ಮಾಡೋದು, ನಿಮಗೆ ಈಗ ಹಣದ ಕೊರತೆ ಎದುರಾಗೋದು, ಸಾಲ ಮಾಡುವಂಥ ಪ್ರಮೇಯಗಳು ಬರ್ಬೋದು. ನಿಮ್ಮಲ್ಲಿದ್ದಂಥ ಹಣ ನಿಮ್ಮ ಮನೆಯ ಸದಸ್ಯರೇ ಅಥವಾ ಗಂಡನ ಹಣವನ್ನು ಹೆಂಡತಿಯೋ ಅಥವಾ ಹೆಂಡತಿಯ ಹಣವನ್ನು ಗಂಡನೋ ಈ ರೀತಿ ಪಡೆದು ನಿಮ್ಮ ಈಗ ಹಣಕಾಸು ಕೈಯಲ್ಲಿ ಸ್ವಲ್ಪ ನಿಲ್ ಅಂದರೆ ಏನೂ ಇಲ್ಲದಂಥ ಜೀರೋ ಪರಿಸ್ಥಿತಿ ಬರುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಅಕಾಲವಾಗಿ ದೌರ್ ದ್ರವ್ಯ ನಷ್ಟಗಳಾಗುವಂಥದ್ದು, ಇನ್ನು ಕೆಲವರಿಗೆ ಆಸ್ಪತ್ರೆ ಖರ್ಚು, ಔಷಧದ ಖರ್ಚು, ಅನಿರೀಕ್ಷಿತ ಖರ್ಚುಗಳೆಲ್ಲ ಬಂದು ನಿಮಗೆ ಹಣದ ಕೊರತೆ ಮಾಡಿ ಸಾಲದ ಒಂದು ಮಾಡುವಂಥ ಪ್ರಮೇಯ ಬರ್ಬೋದಾಗಿದೆ. ಹಾಗಾಗಿ ಈ ಕಾಲದಲ್ಲಿ ಶುಕ್ರನ ಗೋಚಾರ ಕುಂಭರಾಶಿಯವರಿಗೆ ಆರೋಗ್ಯದ ಮೇಲೂ, ಹಣಕಾಸಿನ ಮೇಲೂ, ಮನಸ್ಸಿನ ಮೇಲೂ, ಭಾವನೆಗಳ ಮೇಲೂ ತುಂಬ ಒಂದು ಋಣಾತ್ಮಕ ಅಂದರೆ ನೆಗೆಟಿವ್ ಇಂಪ್ಯಾಕ್ಟನ್ನು ಪರಿಣಾಮವನ್ನು ಬೀಳ್ತಾ ಇದೆ. ಹಾಗಾಗಿ ಕುಂಭರಾಶಿಯವರು ಎಲ್ಲ ವಿಚಾರಕ್ಕೂ ಎಚ್ಚರ ಹೆಜ್ಜೆ ಇರಬೇಕು ಈ ಜುಲೈ ಏಳರಿಂದ ಜುಲೈ ಮೂವತ್ತೊಂದರವರೆಗಿನ ಅವಧಿಯಲ್ಲಿ. ಇವನು ಕೊನೆಗೆ ಹೇಳುವಂಥ ಶುಕ್ರನಿಗೆ ಸಂಬಂಧವಾದ ಶ್ಲೋಕ, ಸ್ತೋತ್ರ, ಪರಿಹಾರ, ಧ್ಯಾನದ ಮಾರ್ಗಗಳನ್ನು ನೀವು ಅನುಸಾರ ಮಾಡಬೇಕಾಗತ್ತೆ ಕುಂಭರಾಶಿಯವರು. ಕೊನೆಯದಾಗಿ ಮೀನರಾಶಿ. ಮೀನರಾಶಿಗೆ ನಿಮ್ಮ ರಾಶಿಯಿಂದ ಪಂಚಮದ ಚಲನೆ. ಪಂಚಮದಲ್ಲಿ ಶುಕ್ರನು ಶುಭದಾಯಕನಾಗಿದ್ದಾನೆ. ಹಾಗಾಗಿ ನೀವೇನು ಅಷ್ಟು ಆತಂಕ ಪಡಬೇಕಾಗಿಲ್ಲ. ಸಾಡೆ ಸಾತಿಯ ಬಾಧೆ ಇದ್ದರೂ ಸಹ ಈ ಬಾರಿ ಶುಕ್ರನ ಗೋಚಾರ ನಿಮಗೆ ಶುಭದಾಯಕವಾಗಿದೆ. ಇಷ್ಟಾರ್ಥ ಸಿದ್ಧಿ, ಲಾಭವೃದ್ಧಿ, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಅಂದುಕೊಂಡ ಕೆಲಸ ಕಾರ್ಯಗಳು ಆಗುವಂಥದ್ದು, ಬೇರೆ ಬೇರೆ ಮೂಲಗಳಿಂದ ನಿಮಗೆ ಹಣಕಾಸು ಬಂದು ಕೈ ಸೇರುವಂಥದ್ದು. ಸಾಲಗಳು ಇದ್ದರೆ ಮೀನರಾಶಿಯವರಿಗೆ ಸಾಲ ತೀರಿಸುವಂಥ ಅವಕಾಶ, ಯಂತ್ರ, ವಾಹನ, ಉಪಕರಣ ಕೊಡುವಂಥ ಅವಕಾಶ, ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಪ್ರಗತಿ, ಇನ್ನು ಉದ್ಯೋಗ ರಹಿತರಿಗೆ ಉದ್ಯೋಗ ಸಿಗುವಂಥ ಅವಕಾಶ, ಕೆಲವರಿಗೆ ಉದ್ಯೋಗದಲ್ಲಿ ಪ್ರಮೋಷನ್, ಬಡ್ತಿ ಅಂತ ಅವಕಾಶಗಳು ಸಿಗ್ಬೋದು. ಇನ್ನು ಯಾರಿಗೆ ಸಂತತಿಯ ವಿಚಾರವಾಗಿ ಚಿಂತೆ ಮಾಡಿದವರಿಗೆ ಶುಕ್ರನ ಈ ಬಾರಿಯ ಅನುಗ್ರಹದಿಂದ ಸಂತತಿ ಸಹ ಲಾಭ ಆಗುವಂಥ ಅವಕಾಶಗಳು ಇರಲಿವೆ. ಹಾಗಾಗಿ ಅನೇಕ ರೀತಿಯ ಶುಭಫಲಗಳನ್ನು ಮೀನರಾಶಿಯವರು ಈ ಬಾರಿ ನಿರೀಕ್ಷೆ ಮಾಡ್ಬೋದಾಗಿದೆ. ಇನ್ನು ಹೆಚ್ಚಿನ ಶುಭಫಲಕ್ಕಾಗಿ ಆಸಕ್ತಿ ಇದ್ದರೆ ಕೊನೆಗೊಳ್ಳುವಂಥ ಶುಕ್ರನ ಶುಕ್ರನ ಪ್ರಾರ್ಥನೆ, ಶ್ಲೋಕ ಅಥವಾ ದಾನ ಧರ್ಮವನ್ನು ನೀವು ಸಹ ಮಾಡ್ಬೋದಾಗಿದೆ. ಎಲ್ಲ ಮೀನರಾಶಿಯವರಿಗೆ ಶುಕ್ರನ ಈ ಕಟಗೋಚರವು ಶುಭದಾಯಕವಾಗಲಿ. ಇಲ್ಲಿವರೆಗೆ ಈ ಶುಕ್ರನ ಕಟಕ ರಾಶಿಯ ಗೋಚಾರ ಅಥವಾ ಕರ್ಕಾಟಕ ರಾಶಿಯ ಗೋಚಾರ ಇದನ್ನು ವಿಶೇಷ ವಿಶ್ಲೇಷಣೆ ಮಾಡಿದ್ದೇನೆ. ಇಲ್ಲಿ ಸಾರ್ವತ್ರಿಕ ಫಲದಲ್ಲಿ ಹೆಚ್ಚೇನು ಉತ್ತಮವಾಗಿ ಬಂದಿಲ್ಲ, ಎಲ್ಲ ಸ್ವಲ್ಪ ವಿರುದ್ಧವಾಗಿ ಅಥವಾ ಹಿನ್ನಡೆ ಫಲಗಳು ಬಂದಿದ್ದರು. ರಾಶಿಗಳಿಗೆ ಸುಮಾರು ಒಂಬತ್ತು ರಾಶಿಗಳಿಗೆ ಹೆಚ್ಚಿನ ಉತ್ತಮ ಫಲ ಬಂದಿವೆ. ಅದರಲ್ಲೂ ಏಳು ರಾಶಿಗೆ ಏಳು ರಾಶಿಗೆ ಹೆಚ್ಚಿನ ಉತ್ತಮ ಫಲಗಳು ಬಂದಿವೆ. ಅದರಲ್ಲಿ ಕಟಕ ಮತ್ತು ಸಿಂಹರಾಶಿಯವರಿಗೆ ಸ್ವಲ್ಪ ಸಮ್ಮಿಶ್ರ ಫಲ ಬಂದಿವೆ. ಇನ್ನು ಗಮನಿಸುವಂತೆ ವೃಷಭ, ತುಲಾ ರಾಶಿ, ಮಕರ ಮತ್ತು ಕುಂಭ, ತುಲಾ ಮಕರ ಕುಂಭಕ್ಕೆ ಸ್ವಲ್ಪ ಸಂಕಷ್ಟ ಫಲಗಳು ವ್ಯಕ್ತವಾಗಿವೆ. ಅದನ್ನು ಯಾರಿಗೆ ಮಿಶ್ರ ಫಲ ಬಂದಿದೆ, ಸಂಕಷ್ಟ ಫಲ ಬಂದಿದೆ ಅಂಥವ್ರು ಈಗ ಹೇಳುವಂಥ ಈ ಸ್ತೋತ್ರಗಳನ್ನು, ಶ್ಲೋಕಗಳನ್ನು ಹೇಳ್ಬೋದು ಅಥವಾ ಎಲ್ಲ ರಾಶಿಯವರು ಇದನ್ನು ಹೇಳ್ಕೊಳ್ಬೋದಾಗಿದೆ. ಆ ಶುಕ್ರನ ವಿಶೇಷ ಫಲಕ್ಕಾಗಿ ತಾಯಿ ಮಹಾಲಕ್ಷ್ಮಿ ಅಥವಾ ಲಕ್ಷ್ಮೀ ದೇವಿಯನ್ನು ನೀವು ಸ್ತುತಿ ಮಾಡೋದಾಗಲಿ, ಮಹಾಲಕ್ಷ್ಮಿ ಅಷ್ಟೋತ್ತರ, ಮಹಾಲಕ್ಷ್ಮಿ ಅಷ್ಟಕ ಇತ್ಯಾದಿಗಳನ್ನು ಪಠನೆ ಮಾಡಿ. ಹಾಗಾಗಿ ಆ ಶುಕ್ರನ ಅನುಗ್ರಹ ತಾಯಿಯ ಅನುಗ್ರಹದಿಂದ ಆಗುತ್ತೆ. ಅದೇ ರೀತಿ ಶುಕ್ರನಿಗೆ ಸಂಬಂಧಪಟ್ಟ ಶ್ಲೋಕಗಳನ್ನು ಹೇಳುವಂಥದ್ದಾಗಲಿ, ನವಗ್ರಹಗಳ ಸ್ತೋತ್ರ, ಶುಕ್ರನಿಗೆ ಸಂಬಂಧಪಟ್ಟ ಶ್ಲೋಕಗಳನ್ನು ಹೇಳೋದಾಗಲಿ ಒಳ್ಳೆಯದಾಗುತ್ತೆ. ತಾಯಿ ಮಹಾಲಕ್ಷ್ಮಿ ಅಲ್ಲದಿದ್ದರೆ ಯಾವುದೇ ರೀತಿಯ ಸ್ತ್ರೀ ದೇವತೆ ಅಥವಾ ಹೆಣ್ಣು ದೇವರನ್ನು ನೀವು ಪೂಜೆ ಮಾಡ್ಬೋದು. ಕೆಲವರಿಗೆ ಮಹಾಲಕ್ಷ್ಮಿ ತಾಯಿ ಅಂತ ಇರೋದಿಲ್ಲ. ಕೆಲವೊಂದು ದೇವ ಊರುಗಳಲ್ಲಿ ಬೇರೆ ಬೇರೆ ರೀತಿಯ ಬೇರೆ ದೇ ಹೆಣ್ಣು ದೇವರ ಇರುತ್ತೆ. ಉದಾಹರಣೆಗೆ ಚೌಡೇಶ್ವರಿ ದೇವಾಲಯ ಇದೆ, ರಾಜರಾಜೇಶ್ವರಿ ದೇವಾಲಯ ಇದೆ, ದುರ್ಗಾ ಪರಮೇಶ್ವರಿ ದೇವಾಲಯ ಇದೆ. ಅಥವಾ ಅಂಥ ಯಾವುದೇ ರೀತಿಯ ಈ ದೇವಿ ಅಥವಾ ಸ್ತ್ರೀ ದೇವತಾ ದೇವಾಲಯಗಳಿಗೆ ಈ ಕಾಲದಲ್ಲಿ ಶುಕ್ರವಾರದಂದು ಹೋಗಿ ಪೂಜೆ ಮಾಡೋದ್ರಿಂದ ಶುಕ್ರನ ದೋಷ ಕಡಿಮೆ ಆಗುತ್ತೆ. ಇನ್ನು ಶುಕ್ರನಿಗೆ ಸಂಬಂಧಪಟ್ಟ ಶ್ಲೋಕ ಅಂತ ಹೇಳಿದ್ದೇನೆ. ಹಿಮಕುಂದ ಮೃಣಾಲಾಭಂ ದೈತ್ಯಾನಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಆ ನವಗ್ರಹಗಳ ಒಂಬತ್ತು ಸ್ತೋತ್ರ ಹೇಳ್ಕೊಳ್ಬೋದು. ಅಥವಾ ಒಂಬತ್ತು ಸ್ತೋತ್ರ ಹೇಳಲಿಕ್ಕೆ ಯಾರಿಗೆ ಸ್ವಲ್ಪ ಅನಾನುಕೂಲ ಇದೆ ಅಥವಾ ಉಚ್ಚಾರಣೆ ಮಾಡಲಿಕ್ಕೆ ಬರೋದಿಲ್ಲ ಅಂಥವ್ರು ಈ ಶುಕ್ರನ ಒಂದು ಶ್ಲೋಕವನ್ನು ಹೇಳ್ಕೊಳ್ಳಿ. ಹಿಮಕುಂದ ಮರಣಾಲಾಭಂ ದೈತ್ಯಾನಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಂ ಎಂಬ ಶ್ಲೋಕವನ್ನು ನೀವು ಆರು ಬಾರಿ ರಿಪೀಟ್ ಮಾಡಿ ಹೇಳ್ಬೋದು. ಆರು ಅನ್ನೋದು ಶುಕ್ರನ ಒಂದು ಪ್ರೀತಿಯ ಸಂಖ್ಯೆ ಆಗಿರುತ್ತೆ. ಅದೇ ರೀತಿ ಶುಕ್ರನ ಪೀಡಾ ಪರಿಹಾರ ಸ್ತೋತ್ರ ಅಂತ ಬರುತ್ತೆ. ಈ ರೀತಿ ಬರುತ್ತೆ: ದೈತ್ಯ ಮಂತ್ರಿ ಗುರುಸ್ತೇಷಾಂ ಪ್ರಾಣದಶ್ಚ ಮಹಾಮತಿ ಪ್ರಭುಸ್ತಾರ ಗ್ರಹಾಣಾಂಚ ಪೀಡಾಹರತು ಮೇ ಭೃಗುಹು. ಭೃಗು ಅನ್ನೋದು ಶುಕ್ರನ ಇನ್ನೊಂದು ಹೆಸರು. ಹಾಗಾಗಿ ಆ ಒಂದು ಶುಕ್ರನ ಬೇಡಿಕೊಳ್ಳುವಂಥದ್ದು. ಆತನು ದೈತ್ಯ ಮಂತ್ರಿನೂ ಹೌದು, ದೈತ್ಯರಿಗೆ ಗುರುವೂ ಹೌದು. ಹಾಗಾಗಿ ಅಂಥ ಒಂದು ಶುಕ್ರನ ನಾವು ಪೀಡೆಯನ್ನು ನಿವಾರಣೆ ಮಾಡುವಂತ ಕೇಳಿಕೊಳ್ಳುವಂಥದ್ದು. ಮತ್ತೊಮ್ಮೆ ಆ ಪೀಡಾ ಪರಿಹಾರ ಸ್ತೋತ್ರ ಕೇಳಿಸ್ಕೊಳ್ಳಿ. ದೈತ್ಯ ಮಂತ್ರಿ ಗುರುಸ್ತೇಷಾಂ ಪ್ರಾಣದಶ್ಚ ಮಹಾಮತಿ ಪ್ರಭುಸ್ಥಾರ ಗ್ರಹಾಣಾಂಚ ಪೀಡಾ ಹರತು ಮೇ ಭೃಗುಹು ಎಂಬ ಈ ಪೀಡಾ ಪರಿಹಾರ ಶ್ಲೋಕವನ್ನು ನೀವು ಆರು ಬಾರಿ ಅಥವಾ ನೂರೆಂಟು ಬಾರಿ ಸಹ ಪಠನೆ ಮಾಡೋದ್ರಿಂದ ಶುಕ್ರನಿಂದ ಆಗುವಂಥ ಪೀಡೆಗಳು ಅಥವಾ ದೋಷಗಳು ನಿಮಗೆ ನಿವಾರಣೆ ಆಗುತ್ತೆ. ಇನ್ನು ಶುಕ್ರನಿಗೆ ಸಂಬಂಧಪಟ್ಟಂತಹ ದಾನ ಧರ್ಮಗಳು ನಿಮಗೆ ಗೊತ್ತಿರುವಂತೆ ಅವರೆಕಾಳು, ಅವರೇ ಬೇಳೆ ಅಥವಾ ಅವರೇ ಕಾಳಿನಂತಹ ಬೇರೆ ಬೇರೆ ರೀತಿಯ ಧಾನ್ಯಗಳು ಅದನ್ನು ದಾನವಾಗಿ ಕೊಡುವಂಥದ್ದು. ಜೊತೆಗೆ ನವಗ್ರಹಗಳ ಧಾನ್ಯವನ್ನು ಸಹ ದಾನವಾಗಿ ಕೊಡ್ಬೋದಾಗಿದೆ. ಅದಲ್ಲದೆ ಈ ಬೇರೆ ಬೇರೆ ರೀತಿಯ ಸಿಹಿ ಪದಾರ್ಥಗಳು, ಸಿಹಿ ತಿನಿಸುಗಳು, ಹಾಲು ಅಥವಾ ಹಾಲಿನ ಮಾಡಿದ ಬೇರೆ ಬೇರೆ ಉತ್ಪನ್ನಗಳನ್ನು ಸಹ ಈ ದ ಅಪೇಕ್ಷಿತರಿಗೆ ಅನ್ನದಾನದ ರೂಪದಲ್ಲಿ ಕೊಡ್ಬೋದು. ಅಲ್ಲದೆ ಯಾರು ಮನೆಯಲ್ಲಿರುವಂಥ ಸ್ತ್ರೀಯರಿಗೆ, ಅಂದರೆ ನಿಮ್ಮ ಮಗಳಿರ್ಬೋದು, ಪತ್ನಿ ಇರ್ಬೋದು, ನಿಮ್ಮ ತಾಯಿ ಇರ್ಬೋದು ಅಥವಾ ನಿಮ್ಮ ಸೊಸೆ ಇರ್ಬೋದು, ಹಾಗೆ ಮನೆಯಲ್ಲಿರುವಂಥ ಸ್ತ್ರೀಯರನ್ನು ಪ್ರಸನ್ನವಾಗಿ ಇಡೋದು ಸಹ ಶುಕ್ರನಿಗೆ ಪ್ರೀತಿ ಕೊಡುತ್ತೆ. ಆತನು ಸ್ತ್ರೀ ಸಂಜ್ಞೆಗೆ ಸಂಬಂಧವಂಥ ಗ್ರಹ ಆಗಿರೋ ಕಾರಣ ಸ್ತ್ರೀಯರನ್ನು ನಾವು ಗೌರವಿಸೋದು, ಸ್ತ್ರೀಯರನ್ನು ಪ್ರೀತಿಪೂರ್ವಕವಾಗಿ ಕಂಡು ಅವರಿಗೆ ಬೇಕಾದಂಥ ಉಡುಗೊರೆಯನ್ನು ಅಥವಾ ಕೊಡುಗೆಗಳನ್ನು ತಂದುಕೊಡೋದು, ಸಿಹಿ ತಿಂಡಿಯನ್ನಾಗಲಿ ಅಥವಾ ಹೂವನ್ನಾಗಲಿ, ಶೃಂಗಾರ ಸಾಮಗ್ರಿ ಆಗಲಿ ಅಥವಾ ವಸ್ತ್ರ ಆಭರಣಗಳನ್ನು ಕೊಡೋದ್ರಿಂದ ಸ್ತ್ರೀಯರನ್ನು ನಾವು ಪ್ರಸನ್ನವಾಗಿ ಅಥವಾ ಗೌರವಿಸಿ ಇಡೋದ್ರಿಂದ ಅದರಿಂದ ನಮಗೆ ಹೆಚ್ಚಿನ ಒಂದು ಲಾಭ ಆದಾಯಗಳು ಶುಕ್ರನಿಗೆ ಕೊಡಲಿದ್ದಾನೆ. ಇವೆಲ್ಲವೂ ಈ ಶುಕ್ರನ ದೋಷ ನಿವಾರಣೆಗೆ ಮಾಡಿದ ಸರಳವಾದ ಉಪಾಯಗಳು. ಶುಕ್ರವಾರದಂದು ಯಾವುದೇ ರೀತಿಯ ಲಕ್ಷ್ಮೀ ಸ್ತೋತ್ರವನ್ನು, ಮಹಾಲಕ್ಷ್ಮಿ ಅಷ್ಟಕ ಸ್ತೋತ್ರ ಗೊತ್ತಿರುವಂತೆಯೇ ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ ಎಂದು ಆರಂಭ ಆಗುತ್ತೆ. ಆ ಎಂಟು ಶ್ಲೋಕ ಇರುತ್ತೆ. ಆ ಎಂಟು ಶ್ಲೋಕಗಳ ಅಷ್ಟಕ ಸ್ತೋತ್ರವನ್ನು ಪಠನೆ ಮಾಡಿಕೊಳ್ಳಿ. ದುರ್ ಮಹಾಲಕ್ಷ್ಮಿಯ ನೂರೆಂಟು ನಾಮಗಳನ್ನು ಪಠನೆ ಮಾಡ್ಬೋದು. ಕನಕಧಾರ ಸ್ತೋತ್ರವನ್ನು ಪಠನೆ ಮಾಡೋದು ಅಥವಾ ಯಾವುದೇ ರೀತಿಯ ದೇವಿಯ ಶ್ಲೋಕವನ್ನು, ಸ್ತುತಿ ಸ್ತೋತ್ರಗಳನ್ನು ಶುಕ್ರವಾರದಿಂದ ಪಠನೆ ಮಾಡೋದ್ರಿಂದ ಶುಕ್ರನಿಗೆ ಸಂಬಂಧವಾದ ದೋಷಗಳು ನಿವಾರಣೆ ಆಗುತ್ತೆ. ಅದೇ ರೀತಿ ನವಗ್ರಹಗಳ ಸ್ತೋತ್ರ, ಶುಕ್ರನ ಸ್ತೋತ್ರ ಹೇಳೋದ್ರಿಂದ ನಿಮಗೆ ಒಳ್ಳೆಯದಾಗುತ್ತೆ. ಯಾರೂ ಇದರಿಂದ ಆತಂಕ ಭಯ ಪಡುವಂಥದ್ದಿಲ್ಲ. ಶುಕ್ರನ ಈ ಕಟಕದ ಗೋಚಾರವು ಎಲ್ಲ ಹನ್ನೆರಡು ರಾಶಿಗಳವರೆಗೆ ಆಯುಷ್ಯ, ಆರೋಗ್ಯ, ಯಶಕೀರ್ತಿ, ಜಲಬಲ, ಶುಭವನ್ನು ಲಾಭವನ್ನು ತಂದುಕೊಡಲಿ. ಈ ವಾಹಿನಿಯ ತಾವೆಲ್ಲ ನಿರಂತರ ಪ್ರೋತ್ಸಾಹಿಸಿದ್ರೆ, ಸಬ್ಸ್ಕ್ರೈಬ್ ಮಾಡಿದರೆ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.